ಯಾರು ತುಂಬಾ ರೊಮ್ಯಾಂಟಿಕ್? ಏಳು ಏಳು ಪುಣ್ಯ ಮಾಡಿರ್ಬೇಕು ಕಡೆ ಗಂಡನ ಪರ ನೀನು.
ನಾನು ಜಾಸ್ತಿ ಖರ್ಚು ಮಾಡ್ಬಿಟ್ರೆ ಇಬ್ರು ರೋಡ್ನಿಂದ ಆಚೆ.
ಮುದ್ದು ಬಂದ ಈಗ ಯಾಕೆ ಮುದ್ದು ಬಂದ? ಒಳ್ಳೆ ಮುದ್ದು. ಸೊ ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome or welcome back to my YouTube channel. So okay, ಇವತ್ತಿನ ವ್ಲಾಗು ತಮ್ನೇಲ್ ನೋಡ್ತೀರಾ, ನಮ್ಮ ಅಕ್ಕ ಮತ್ತು ನಮ್ಮ ಭಾವನ ಕುಣಿಸ್ಕೊಂಡು ಕ್ವಶನ್ ಆ್ಯಂಡ್ ಆನ್ಸರ್ ಕೇಳ್ತೀನಿ ಅವರಿಬ್ಬರಿಗೆ. ಒಂದು ಸ್ವಲ್ಪ ಕ್ವಶನ್ ಫ್ರೇಮ್ ಹಾಕೊಂಡ್ಬಂದಿದ್ದೀನಿ, ಅವ್ರಿಗೆ ಕೇಳ್ತೀನಿ, ಅವ್ರು ಆನ್ಸರ್ ಮಾಡಬೇಕು, ಓಕೆನಾ?
ಓಕೆ, done.
ಇಬ್ಬರು ಆನ್ಸರ್ ಮಾಡ್ಬೇಕು, ಓಕೆನಾ?
Okay, thank you.
First of all, welcome to my channel. ಭಾವ welcome.
Thank you.
So ಒಳ್ಳೊಳ್ಳೆ ಕ್ವಶನ್ಗಳು ಕೇಳ್ತೀನಿ, ಆನ್ಸರ್ ಮಾಡಿ, ಓಕೆನಾ? ಸೊ ಫಸ್ಟ್ ಕ್ವಶನ್ ರೆಡಿನಾ ಇಬ್ರು? ನಾನು ನೋಡ್ಬೋದು ಕ್ವಶನ್ನ.
One by ಒನ್ನಾ ಅಥವಾ?
ಹೆಂಗಾರ ಕ್ವಶನ್ ಕೇಳ್ತೀನಿ, ನಿಮ್ಗೆ ಅನ್ಸುತ್ತೆ ನೀವು ಹೇಳ, ಭಾವಂಗೆ ಅನ್ಸುತ್ತೆ ಭಾವ ಹೇಳಿ, ಓಕೆನಾ? ಸೊ ಫಸ್ಟ್ ಕ್ವಶನ್ ಏನು ಗೊತ್ತಾ? ಮೊದಲ ಬಾರಿ ನೋಡಿದಾಗ ಸಿಕ್ಕ ಫಸ್ಟ್ ಇಂಪ್ರೆಷನ್. ಫಸ್ಟ್ ನಮ್ಮ ಅಕ್ಕನ ಕೇಳ್ಬಿಡೋಣ. ಬಾವು, ನೀನು ಮೊದಲು ಫಸ್ಟ್ ಟೈಮ್ ನೋಡಿದೆ ಗೊತ್ತಾ, ಅವ ನೀನು ಸಿಕ್ಕಿದ ಫಸ್ಟ್ ಇಂಪ್ರೆಷನ್ ಏನು?
ವಾವ್ ಅನಿಸ್ತು ಅಷ್ಟೇ.
ಈ ಥರ ಕೇಳಿದ್ರೆ ಆಗಲ್ಲ ಗೈಸ್, ವೀಡಿಯೋ ಬೇಗ ಮುಗ್ದೋಗ್ಬಿಡುತ್ತೆ. ಏನು ಬರೀ ಒನ್ ಲೈನ್ ಹೇಳ್ತಾವೆ, ಒನ್ ಲೈನ್ ಬರೀ ಒನ್ ವರ್ಡ್ ಹೇಳ್ತಾವಳೆ.
ಫಸ್ಟ್ ಇಂಪ್ರೆಷನ್ ಏನು ಅಂದರೆ, ನೋಡಿದೆ, ಇಷ್ಟ ಆಯಿತು, ನಾನು ಅಮ್ಮಂಗೆ ಆಗ್ತೆ ಓಕೆ ಅಂತ ಅಂದೆ ಅಷ್ಟೇ.
ಹಾಂ, ಹೆಂಗೆ ನೋಡಿದೆ, ಏನಾಯಿತು?
ಏನಿಲ್ಲ, ಬಂದರು ಮನೆಗೆ August 15, 2021.
ಹಾಂ, ಓಕೆ
First ಮನೆಗೆ ಬಂದರು ಅವರು ಮತ್ತು ಅಮ್ಮ ಇಬ್ಬರು ಬಂದಿದ್ದರು. ನೋಡಿ ಖುಷಿ ಆಯಿತು. ಎಷ್ಟೊಂದು ಜನ ನೋಡಿದೆ, ಇವ್ರನ್ನ ಡೈರೆಕ್ಟಾಗಿ ಫಸ್ಟನ್ನ ಡೈರೆಕ್ಟಾಗಿ ನೋಡಿದ್ದು. ಅದು ಮುಂಚೆ ಫೋಟೋಸಲ್ಲಿ ನೋಡಿದ್ದೆ ಜಾಸ್ತಿ, ತುಂಬ ಜನ ಹುಡುಗರನ್ನ.
ಓಕೆ, ಹ್ಞೂ ಹ್ಞೂ
ಇವರೇ ಫಸ್ಟ್ ಹುಡುಗ ಮನೆಗೆ ಬಂದಿದ್ದು, ಅವರೇ ಓಕೆ ಆದರು, ಖುಷಿ ಆಯಿತು.
ಓ, ಖುಷಿ ಆಯ್ತಾ ನಿಮಗೆ? ಬಾವ, ನಿಮಗೆ ಅಂತ ಅನ್ಸು ಬಾವ?
ನಂಗೆ ಫಸ್ಟ್ ಟೈಮ್ ನೋಡಿದಾಗ ಅವಳು ತುಂಬ ಸಣ್ಣಕ್ಕಿದ್ಲು ಸೈ. ಆವಾಗ ಫುಲ್ಲು ಮುಖ ಎಲ್ಲ ಒಂಥರ ಗುಳ್ಗುಳ್ಳೆ ಥರ ಇತ್ತು. ಆಗ್ತಾನೆ ಅವಳು
ಗುಳ್ಗುಳ್ಳೆ ಥರ ಇತ್ತಂತೆ.
ಇಲ್ಲ ಇಲ್ಲ ಆಗ್ತಾನೆ ಅವಳು ಅವ್ರ ಅಪ್ಪ ತೀರೋಗಿದ್ರಲ್ಲ, ಒಂದು ಸ್ವಲ್ಪ ಡಿಪ್ರೆಷನಿಂದ ಆಚೆ ಬಂದಿದ್ಲು.
ಹಾಂ ಹಾಂ,
ಸೊ ಅವಾಗ ನೋಡಿದಾಗ ನಂಗೆ ಫಸ್ಟ್ ಇಂಪ್ರೆಷನಲ್ಲಿ ಇಷ್ಟ ಆದ್ಲು. ಅದು ಬ್ಲೂ ಕಲರ್ ಸ್ಯಾರಿ ಹಾಕೊಂಡಿದ್ಲು, ಸೇಮ್ 15th August 2021.
ಓಕೆ, ಹ್ಞೂ ಹ್ಞೂ
ಆವಾಗ ಓ ಸೂಪರ್ ಅನಿಸ್ತು. ಆಮೇಲೆ ಈಗಿನ ಕಾಲ ಜನ್ರೇಷನ್ ಅಲ್ಲ, ಸೊ ಒಂದು ಸ್ವಲ್ಪ ಕನೆಕ್ಟ್ ಬಿಲ್ಡ್ ಮಾಡಿ ಕಂಪ್ಯಾಟಬಿಲಿಟಿ ಚೆಕ್ ಮಾಡೋಕ್ಕೋಸ್ಕರ ಒಂದು ಸ್ವಲ್ಪ ಟೈಮ್ ತೊಗೊಂಡು ಮಾತಾಡಿಕೊಂಡು ಆಮೇಲೆ ಇಷ್ಟ ಆದಮೇಲೆ ಓಕೆ ಮಾಡಿದ್ವಿ. ಇಷ್ಟ ಆಗಿತ್ತು. ಅವ್ರ ಕಡೆಯಿಂದ ಏನು ಅನಿಸುತ್ತೆ, ಅವ್ರು ಲವ್ ಮಾಡಿದಾರ ಬೇರೆ ಯಾರನ್ನಾರ, ಅದೆಲ್ಲ ತಿಳ್ಕೊಂಡು ಆಮೇಲೆ ನಾವು ಮುಂದೆ ಹೋಗಿದ್ದು.
ಹ್ಞೂ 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 ಸೊ ಇದು ನಿಮ್ಮ first impression.
ಅಂದರೆ first impression super ಅನಿಸಿತ್ತು ಒಟ್ಟಿನಲ್ಲಿ.
ಅಲ್ಲ, ನೀನು ನೋಡ್ಬಿಟ್ಟು ಏ ಇವಳೇ ನಿಂಗಳು ಅಂತ ಏನು ಅನ್ಸಿಲ್ವಾ ನಿಂಗೇನು?
ಇಲ್ಲ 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 ಇಲ್ಲ, ಮನ್ಸು ಚೆನ್ನಾಗಿರ್ಬೇಕು.
ಭಾವ ನೋಡ್ಬಿಟ್ಟು ಭಾವ ನಿಂಗಳು ಅಂತ ಅನ್ಸಿಲ್ವಾ?
ಏ ಅವ್ರು ಸೂಪರ್ ಆಗಿದ್ರು.
ಇಲ್ಲ ಇಲ್ಲ, ಮನ್ಸು ಚೆನ್ನಾಗಿರ್ಬೇಕಷ್ಟೆ.
ಆ್ಯಕ್ಚುಲಿ ಅವಾಗ ಫಸ್ಟ್ ಫಸ್ಟ್ ನೋಡಿದಾಗ ನಾನೇ ಒಂದು ಸ್ವಲ್ಪ ಚೆನ್ನಾಗಿರಲಿಲ್ಲ.
ಡಮ್ಮಿ ಥರ ಇದ್ದ
ನಾವು ಹಂಗೆ ಇದ್ದಿದ್ದು, ಎಲ್ಲ ಡಮ್ಮಿ ಥರನೇ ಇದ್ದಿದ್ದು, ಬಟ್ ಮನ್ಸು ಚೆನ್ನಾಗಿರ್ಬೇಕಷ್ಟೆ.
ಇಲ್ಲ ಇಲ್ಲ, ಅವರು ಲೈಕ್ ಅಂದರೆ ಫಸ್ಟೇ ಆಫೀಸರ್ ಅಲ್ವಾ, ಸಾಫ್ಟ್ವೇರ್ ಅಲ್ವಾ, ಫುಲ್ಲು ನೀಟಾಗಿ ರೆಡಿಯಾಗಿ ಚೆನ್ನಾಗಿ ಬಂದಿದ್ರು, ನಂಗೆ ಇಷ್ಟ ಆಗಿತ್ತು.
ನೀನು ಆಡುವೇರು. ಸೊ ಇದು ನಮ್ಮ ಅಕ್ಕ ಮತ್ತು ಭಾವ ಒಂದು ಫಸ್ಟ್ ಇಂಪ್ರೆಷನ್ ಹಿಂಗಿತ್ತು. ಸೊ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಮದುವೆ ದಿನದಿಂದ ಇವತ್ತಿನವರೆಗೂ ಒಂದು ಮೆಮೊರಬಲ್ ಡೇ. ಮದುವೆ ಆಗಿದ್ದ ದಿನದಿಂದ ಇಲ್ಲಿವರೆಗೂ ಒಂದು ಮೆಮೊರಬಲ್ ಡೇ ನಿಮಗೆ
ಕುಶಾನಿ ಹುಟ್ಟಿದ ದಿವಸ ಅವಳನ್ನ ಎತ್ಕೊಂಡಿದ್ದು ನಾನು ಫಸ್ಟು, ಅದೇ ಮೆಮೊರೇಬಲ್ ಡೇ.
ಅದೇನಾ?
ಅದು ಮಗಳು ಬಂದಿದ್ದಾಳೆ, ತುಂಬ ಖುಷಿ ಆಯಿತು.
ಎಷ್ಟು ಖುಷಿ ಆಯಿತು?
ನಾನೇ ಫಸ್ಟ್ ಹೇಳಿದ್ದು ನಂಗೆ ಹೆಣ್ಮಗು ಬೇಕು ಹೆಣ್ಮಗು ಬೇಕು ಅಂತ. ಅದು ಅವಳನ್ನ ನೋಡಿದ ತಕ್ಷಣ ನನಗೆ ಅದೇ ಮೆಮೊರೇಬಲ್ ಡೇ ನನಗೆ ಲೈಫಲ್ಲಿ ಫಸ್ಟ್ ಮೆಮೊರಬಲ್.
ಹೆಣ್ಮಗುನೇ ಆಯಿತು, ಅದೇ ಫಸ್ಟ್ ಮೆಮೊರೇಬಲ್ ಡೇನಾ?
ನಾನೇ
ನಿಂಗೆ?
ನನಗೂ ಅದೇ,
ನೋಡಿರೋದು ಲೈವ್
ನಿನಗೆ ಅದು
ಅವರು throughout the process full ಜೊತೆಲೇ ಇದ್ರಲ್ಲ, ಅದೇ ಮೆಮೊರಬಲ್.
ಫಸ್ಟ್ ನೋಡಿದ್ದು ನಾನೇ ಕುಶಾನಿನ ಹುಟ್ಟಿದ ತಕ್ಷಣ.
ಅದು ಒಂದೇ ಮೆಮೊರೇಬಲ್ ಡೇ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ.
ಹ್ಞೂ, ಅದು
ಭಾವ ಸಿಕ್ಕಿದ ಮೆಮೊರೇಬಲ್ ಡೇ ನಿಂಗಲ್ಲ ಮದುವೆ ಆದಾಗ.
ಪ್ರಯಾರಿಟೀಸ್ ಚೇಂಜ್ ಆಗುತ್ತಲ್ಲ, ಸೆಕೆಂಡ್ ಅದು ಫಸ್ಟ್ ಮಕ್ಕಳು, ಆಮೇಲೆ ನಮ್ಮದು ಸೆಕೆಂಡ್ ಆಗ್ಬಿಡ್ತು.
ಇವಾಗ ಫಸ್ಟ್ ಮಕ್ಕಳು.
ಓ, ನಿಮ್ಗೆ ಸೆಕೆಂಡ್ರಿ ಆಗುತ್ತೆ ಅಷ್ಟೇ ಮೆಮೊರೇಬಲ್ ಡೇ, ಅದು ಬಿಟ್ಟರೆ ಬೇರೆ
ಹ್ಞೂ,
ಅದು ಮೆಮೊರಬಲ್.
ಯಾವುದೂ ಇಲ್ಲ.
ಅದು ಬಿಟ್ಟರೆ ನೆಕ್ಸ್ಟ್ ನೋಡೋಣ, ನೆಕ್ಸ್ಟ್ ಬಿಲ್ಡ್ ಮಾಡೋಣ.
ಅಂದರೆ ಅದಕ್ಕೂ ಮುಂಚೆ ಅಮ್ಮನ ಜೊತೆ ಇದ್ದಿದ್ದು, ಅಪ್ಪನ ಜೊತೆ ಇದ್ದಿದ್ದೆಲ್ಲ ಅದೆಲ್ಲ ಮೆಮೊರಬಲ್ ಡೇಸೇ.
ಅಲ್ಲ, ನಾನು ಹೇಳಿದ ಮದುವೆ ಆದಾಗಿಂದ ಇಲ್ಲಿವರೆಗೂ ಅದೊಂದು.
ಇವಳು ಮದುವೆ ಆದಮೇಲೆ ಹಾಂ ಅದೇ ನಮ್ಮ ಕುಶಾನಿ ನನ್ನ ಜೊತೆ ಅದೆಲ್ಲ ಇದೆ.
ಅಂದರೆ ನೀವು ಮನೆ ತೊಗೊಂಡಿದ್ದು
ಬಟ್ ಮಗ ಇದು ಪ್ರಯಾರಿಟಿ ಇದೆ ಇರೋದು.
ಅರೆ ಜಾಸ್ತಿ ಅಂದಿದ್ದು ಮಗಳು ಹುಟ್ಟಿದ್ದು.
ಹೌದು ಹೌದು.
ಸೂಪರ್ ಸೂಪರ್, ಅವ್ರ ಮಗಳು ಹುಟ್ಟಿದ್ದು ಫಸ್ಟ್ ಮೆಮೊರೇಬಲ್ ಡೇ ಅಂತ ಇಬ್ಬರಿಗೂ. ಓಕೆ, ಇವಾಗ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಯಾರ ಕೈ ಅಡುಗೆ ತುಂಬ ರುಚಿಕರವಾಗಿದೆ? ನಿಮ್ಮಿಬ್ಬರಲ್ಲಿ ಯಾರು ಚೆನ್ನಾಗಿ ಅಡುಗೆ ಮಾಡ್ತೀರಾ? ನೀವಾ ನೀನಾ?
ನಾನು
ಹಾಂ,
ಚೈಯೆ ಚೈಯೆ ಅವಳೆ ಚೆನ್ನಾಗಿ ಮಾಡ್ತಾಳೆ.
ನಾನು
ನೀವು ಅದು ಮಾಡಲ್ಲ ಬಾಬಾ ಅಡುಗೆ?
ನಾನು ಮಾಡ್ತೀನಿ
ಮಾಡ್ತಾರೆ ಮಾಡ್ತಾರೆ.
ಏನು ಮಾಡ್ತೀರಾ ಅಡುಗೆ ನೀವು? ನಿಮ್ಗೇನು?
ಬಿಸಿಬೇಳೆ ಬಾತು, ಬೇಳೆ ಸಾಂಬಾರು.
ಹಾಂ,
ನಾನು ಪಂಜಾಬಲ್ಲಿ ಒಬ್ಬನೇ ಇದ್ದಾಗ ಎಲ್ಲ ಮಾಡ್ತೀನಿ, ಎಲ್ಲ ಬರುತ್ತೆ ನನಗೆ.
ಉಪ್ಪಿಟ್ಟು, ಚಪಾತಿ, ಪಲ್ಯ ಎಲ್ಲ ಮಾಡ್ತಾರೆ.
ಆದರೆ ಆವ್ರೇಜ್ ಅಷ್ಟೇ. ಆಲ್ ಒಂದು ನೆಕ್ಸ್ಟ್ ಲೆವೆಲ್ ಎಲ್ಲ ಮಾಡೋದು ಅವಳೆ. ಪಲಾವ್ ಸಕ್ಕತ್ತಾಗಿ ಮಾಡ್ತಾಳೆ.
ನೀನು ರುಚಿಕರವಾಗಿ ಮಾಡ್ತೀಯಾ?
ಮಾಡ್ತೀನಿ ನಾನು, ಚೆನ್ನಾಗಿ ಮಾಡ್ತೀನಿ ಮಾಡ್ತೀನಿ ನಾನು.
ಏನೋ
ಇಲ್ಲ ಇಲ್ಲ,
ಅಲ್ಲ ಅಲ್ಲ,
ಮಾಡಲಾಗಾಯ್ತು ಅಯ್ಯೋ
ಅವಳು ಮೂಡ್ ಚೆನ್ನಾಗಿದ್ದಾಗ ಚೆನ್ನಾಗಿ ಮಾಡ್ತಾಳೆ, ಮೂಡ್ ಚೆನ್ನಾಗಿದ್ದಾಗ ಚೆನ್ನಾಗಿ ಮಾಡ್ತಾಳೆ.
ನನ್ನ ಮೂಡ್ ಚೆನ್ನಾಗಿಲ್ಲ.
ಇಲ್ಲ ಅಂದ್ರೆ ಎಲ್ಲ ಕೆಡ್ಸ್ಬಿಡ್ತಾಳೆ ಅಷ್ಟೇ.
ಡಬ್ಬ.
ಉಪ್ಪು ಜಾಸ್ತಿ ಇಲ್ಲ ಉಪ್ಪು ಕಡಿಮೆ.
ಅರೆ ನಿಮ್ಗೆ ಯಾವ್ದು ಫೇವ್ರೇಟ್ ಅವಳು ಮಾಡೋದ್ರಲ್ಲಿ?
ಪಲಾವ್ ಸಕ್ಕತ್ತಾಗಿ ಮಾಡ್ತಾಳೆ.
ತಿನ್ಬಿಟ್ಟು ಆರಾಮಾಗಿದ್ದೀರಾ ಮನೇಲಿ?
ಹಾಂ, ತಿನ್ಬೋದು ತಿನ್ಬೋದು.
ಏನೂ ಆಗಿಲ್ವಾ?
ಇನಿಷಿಯಲ್ ಡೇಸ್ ಪ್ರಾಬ್ಲಮ್ ಇತ್ತು, ಇವಾಗ ಓಕೆ, ಸಖತ್ತಾಗಿ ಮಾಡ್ತಾಳೆ.
ಓ ಓಕೆ, ಚೆನ್ನಾಗಿ ಮಾಡ್ತಾಳೆ. ಏನೋ ಮೊನ್ನೆ ಏನೋ ಕಿಚಡಿ ಮಾಡ್ಕೊಟ್ಲಂತೆ ನಿಮಗೆ,
ಮೂಡ್ ಚೆನ್ನಾಗಿರ್ಬೇಕು, ಮೂಡ್ ಚೆನ್ನಾಗಿರ್ಬೇಕು. ಹಾಂ, ಪಾಲಕ್ ಕಿಚಡಿ ಮಾಡಿದ್ಲು, ಚೆನ್ನಾಗಿ ಮಾಡಿದ್ಲು, ಚೆನ್ನಾಗಿ ಮಾಡಿದ್ಲು.
ಚೆನ್ನಾಗಿತ್ತಾ? ಹ್ಞೂ, ಅಲ್ಲ ಪರವಾಗಿಲ್ಲ, ಅದು ಅದರ ಮಾಡ್ಕೊಡ್ತಾಳೆ.
ಯೂಟ್ಯೂಬಲ್ಲಿ ನೋಡಿ ನೋಡಿ ಮಾಡ್ತಾಳೆ.
ನಮ್ಮ ಮನೆ ಇದ್ದಾಗ ಏನೋ ಮಾಡ್ಕೊಡ್ತಿರ್ಲಿಲ್ಲ.
ಅದು ಇನಿಷಿಯಲ್ ಡೇಸ್ ಪ್ರಾಬ್ಲಮ್ ಇತ್ತು, ಒಪ್ಕೋತೀನಿ.
ಹಾಂ,
ಇವಾಗ ರಿಕವರಿ ಆಗಿದ್ದಾರೆ. 2 years ಇದೆಯಲ್ಲ, ಪರವಾಗಿಲ್ಲ, ಇಂಪ್ರೂವ್ ಆಗಿದೆ, ಇಂಪ್ರೂವ್ ಆಗಿದೆ.
ಪರವಾಗಿಲ್ಲ ಕಣೆ, ಚೆನ್ನಾಗಿ ಮಾಡ್ತೀಯ ಅಂತೆ ನೀನೇ ರುಚಿ. ಭಾವ ಚೆನ್ನಾಗಿ ಮಾಡ್ತಾರಾ?
ಚೆನ್ನಾಗಿ ಮಾಡ್ತಾರೆ ಅವರು, ಎಲ್ಲ ಮಾಡ್ತಾರೆ.
ನಿಂಗೇನು ಇಷ್ಟ ಭಾವ ಮಾಡೋದ್ರಲ್ಲಿ?
ಹಾಂ, ಅವರು ಪುಳಿಯೋಗರೆ.
ನಿಂಗೇನು ಇಷ್ಟ? ಪುಳಿಯೋಗರೆ.
ಹ್ಞೂ,
ಪುಳಿಯೋಗರೆ, ಬಿಸಿಬೇಳೆಬಾತ್ ಮಾಡ್ತೀನಿ.
ಪುಳಿಯೋಗರೆ ಈಸಿ ಅಲ್ಲ, ಪುಳಿಯೋಗರೆ ಪ್ಯಾಕೆಟ್ನ ಕಟ್ ಮಾಡೋದು,
ಹಾಂ, ಈಸಿ.
ಅದಕ್ಕೆ.
ಎಣ್ಣೆ ಹಾಕೋದು, ಅನ್ನ ಹಾಕೋದು, ಹಿಂಗೆ ತಿರ್ಸ್ಬಿಟ್ರೆ ಮುಗೀತು ಪುಳಿಯೋಗರೆ.
ಅನ್ನ ಮಾಡೋದು ನಾನು ಬಿಸಿಬೇಳೆಬಾತು ಮತ್ತು ಸಾಂಬಾರು ಮಾಡ್ತೀನಿ, ಅನ್ನ ಸಾಂಬಾರು.
ಬಟ್ ಅವ್ರು ನಾನು ಅವ್ರು ಯಾವತ್ತೂ ಕೈ ಅಡುಗೆ ತಿಂದಿಲ್ಲ, ಯಾಕಂದ್ರೆ ಅವ್ರು ಪಂಜಾಬಲ್ಲಿ ಅವ್ರೊಬ್ಬರೇ ತಿಂತಿದ್ರು, ನಾನು ಇರ್ಲಿಲ್ವಲ್ಲ, ಸೊ ಯಾವತ್ತೂ ತಿಂದಿಲ್ಲ.
ಹ್ಞೂ ಹ್ಞೂ
ಒಂದೇ ಒಂದ್ಸರಿ ಪುಳಿಯೋಗರೆ ಮಾಡಿಕೊಟ್ಟಿದ್ರು, ಅದು ಚೆನ್ನಾಗಿತ್ತು.
ಬಾವ ನೆಕ್ಸ್ಟು ಅಡುಗೆನ ಮಾಡ್ಕೊಡಿ ಬಾವ, ಪಾಪ.
ಹ್ಞೂ, ಪಕ್ಕ ಮಾಡ್ಕೊಡ್ತೀನಿ.
ಹಾಂ, ಪಕ್ಕ ಮಾಡ್ಕೊಡ್ತಾರೆ ಬಿಡಿ, ಆಯ್ತು ಹೇಳಿದ್ದೀನಿ ಭಾವನ್ಗೆ. ಸೊ ಓಕೆ, ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ನಿಮ್ಮಿಬ್ಬರಲ್ಲಿ ಒಂದು ಕಾಮನ್ ಫ್ಯಾಕ್ಟರ್ ಯಾವುದು? ನಿಮ್ಮಿಬ್ಬರಲ್ಲಿ ಒಂದು ಕಾಮನ್ ಫ್ಯಾಕ್ಟರ್. ಈ ಚೈತ್ರ ಫಸ್ಟ್ ಹೇಳಿ.
ಯೋಚನೆ ಮಾಡ್ತಿದ್ದೀನಿ. ಹಾಂ, ಚೈತ್ರ ಹೇಳು.
ಇಲ್ಲ, ಅವರೆಲ್ಲ
ನಾನು ಹೇಳಿದ್ದು ಎರಡು ಸರಿ, ಎರಡು ಸರಿ ನಾನು ಹೇಳಿದ್ದು.
ಏಯ್, ಇಬ್ರು ಯಾರೋ ಒಬ್ರು ಹೇಳ್, ಫಸ್ಟ್ ಅವ್ರು ಹೇಳು, ನೀನು ಹೇಳು. ನೀವಿಬ್ಬರಲ್ಲಿ ಒಂದು ಕಾಮನ್ ಫ್ಯಾಕ್ಟರ್ ಅಂದರೆ ಇಬ್ಬರು ಒಂದೇ ಥರ ಯೋಚನೆ ಮಾಡೋ ಕಾಮನ್ ಫ್ಯಾಕ್ಟರ್ ಯಾವುದು ಅಂತ.
ನನ್ಗನ್ಸ್ದಂಗೆ ಯಾವುದೂ ಇಲ್ಲ ಅನ್ಸುತ್ತೆ.
ಇಬ್ರು ಆಡಿವಾ ಕಾಮನ್ ಫ್ಯಾಕ್ಟರ್ ಗೊತ್ತಿಲ್ಲ ಗೈಸ್.
ಹಾಂ, ಅದಲ್ಲ ಅದಲ್ಲ,
ಆಡು ಇದು, ಆಡು ಇದು ಇವು, ನೋಡೋಣ ಯಾವ್ದು ಇವು ಆಗುತ್ತಂತ. ಇವು ಎರಡು ಇವು ಆಗಬೇಕು.
ಇಲ್ಲ, ಒಂದೇ ಥರ ಇರಬಾರ್ದಂತ, ಅವರೊಂಥರ ನಾನೊಂಥರ.
Opposite reaction attract each other. Same ಇರಬಾರ್ದು.
ಒಳ್ಳೆ ಇದು ಗೈಸ್ ಪಾಯಿಂಟ್.
ಥಿಂಕಿಂಗ್ ನಮ್ಮಿಬ್ರದ್ದು ಸೇಮ್ ಇಲ್ಲ,
ಅಪೋಸಿಟ್ ರಿಯಾಕ್ಷನ್
ಹ್ಞೂ, ಸೇಮ್ ಇಲ್ಲ ಬಾಬಾ, ಸೇಮ್ ಇಲ್ಲ.
ಆಲ್ಮೋಸ್ಟ್ ಸೇಮ್ ಇಲ್ಲ. ಹ್ಞೂ,
ಕೆಲವೊಂದು ವಿಷಯದಲ್ಲಿ ಇರಬಾರ್ದು.
ಇಲ್ಲ, ಇರಬಾರ್ದು. ಹೌದು.
ಅವಳು ಜಾಸ್ತಿ ಖರ್ಚು ಮಾಡ್ತಾಳೆ, ನಾನು ಜಾಸ್ತಿ ಖರ್ಚು ಮಾಡ್ಬಿಟ್ರೆ ಇಬ್ಬರು ರೋಡ್ನಿಂದ ಆಚೆ ಇರ್ತೀವಿ, ಮನೆ ಇರೋ ತಗೊಂಡಿರಲ್ಲ.
ಇಲ್ಲ ಅಂದರೆ ಒಳ್ಳೇದು. ಹಾಂ,
ಅದಕ್ಕೆ ಅವಳು ಖರ್ಚು ಮಾಡ್ತಾಳೆ, ನಾನು ಉಳಿಸ್ತೀನಿ. ಆ ಥರ ಆ ಥರ.
ಆ ಥರ ಇದ್ದರೆ ಒಳ್ಳೇದು. ನಿಜ ಹೇಳ್ಬೇಕು ಅಂದರೆ ಏನು ಗೊತ್ತಾ, ಇವಾಗ ಇಬ್ಬರು ಖರ್ಚು ಮಾಡ್ಬಿಟ್ರೆ ಆಚೆ ರೋಡೆ ಇರುತ್ತೆ ಬಾವಳಿ ಕರೆಕ್ಟು. ಒಬ್ರು ಖರ್ಚು ಮಾಡೋಕೆ ಒಬ್ರು ಉಳಿಸ್ಬೇಕು. Super, great great.
Thank you.
ನೋಡ್ಬಿಟ್ರಿ ಕ್ವಶನ್ಸ್ ಹೇಳ್ತೀನಿ, ಕಾಣಿಸಲ್ಲ ಬಿಡೋದು.
ಕಾಣಿಸ್ತಾನೆ ಇಲ್ಲ, ಮೊಬೈಲ್ ಹಂಗ್ ಮಾಡ್ಕೊಂಡಿದ್ದೀನಿ.
ಪ್ರೈವಸಿ ಆನ್ ಆಗಿದೆ.
ನೀವಿಬ್ಬರು ಪ್ರೀತಿಯಲ್ಲಿ ಕರೆಯುವ ಹೆಸರೇನು? ಓ, ನೀವು ಫಸ್ಟ್ ಹೇಳಿ. ನೀವು ಪ್ರೀತಿಯಿಂದ ಕರೆಯೋದಾ?
ಮುದುಮ ಮುದುಮ
ಮುದ್ದುಮ ಅಂತಾನೆ. ಯಾಕೆ ಮುದ್ದುಮ ಅಂತ? ಅವಳೇನು ಮುದ್ದು ಮುದ್ದಾಗವಳ?
ಆ ಥರ ಏನಿಲ್ಲ, ಅವಾಗ್ಲಿಂದ ಮದುವೆ ಮುಂಚೆಯಿಂದ ಹಂಗೆ ಕರೀತಾ ಇರೋದು, ಮುದುಮ ಅಂತ ಮುದುಮ ಅಂತ.
ಒಳ್ಳೆ ಹೆಂಗೋಳು ನೋಡಿ ಗೈಸ್, ಅವಳು ಮುದ್ದುಮ ಅಂತೆ, ಮುದ್ದುಮ ಅಂತಾನೆ. ಏನು ನೋಡಿ ಮುದ್ದುಮ ಅಂತ ಗೊತ್ತಾಯ್ತು ಅವಳು ಮನ್ಸ್.
ಅವ್ ಮನ್ಸು ನೋಡಿ, ಅವಳ ಮನ್ಸು ಅಂದ್ರೆ ಮಗು ಥರ.
ಅಯ್ಯೋ,
ಅಂದ್ರೆ ಎದುರುಗಡೆ ಓಟಾಗಿರ್ತಾಳೆ, ರಾಕ್ಷಸಿ ಥರ ಆಡ್ತಾಳೆ, ಅದು ಬೇರೆ ವಿಷಯ.
ಹಾಂ ಹಾಂ, ಮನ್ಸು ಮಗು ಥರನೇ.
ಆದ್ರೆ ಮಗು ಥರ, ಮನ್ಸಿನ ಮಗು ಥರ.
ಓಕೆ,
ಅಂದ್ರೆ ಕೋಪ ಬಂದಾಗ ಅವಳನ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಆಗಲ್ಲ, ಆ ಯಮ ಬಂದ್ರು ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಹೀರೋ ಬರೋದ್ನಲ್ಲಿ ಎದ್ ಬಿಸಾಕ್ತಾ ಇರ್ತಾಳೆ, ಈ ಗ್ಲಾಸ್ ಹೊಡಿತಾಳೆ, ಅದು ಹೊಡಿತಾಳೆ, ಬಾಗ್ಲನ್ ತಳ್ತಾಳೆ, ಎಲ್ಲ ತರ ನೆಕ್ಸ್ಟ್ ಲೆವೆಲ್.
ಹಂಗೆಲ್ಲ ಮಾಡ್ತಾಳ.
ಅವಳದು ರುದ್ರಾವತಾರ ನೋಡಿರೋದೇ ನಾನು. ಬಿಟ್ರಂತೂ ಅಷ್ಟೇ, ಅವಳೇ ತಪ್ಪು ಮಾಡಿರ್ತಾಳೆ, ಅವಳೇ ಹೇಳ್ತಾಳೆ, ಅವಳೇ ಬೈತಾಳೆ, ಅವಳೇ ಹೊಡಿತಾಳೆ, ಆಮೇಲೆ ಅಳ್ತಾ ಇರ್ತಾಳೆ ಸುಮ್ಮನೆ ಕೂತ್ಕೊಂಡು.
ಹಾಂ ಹಾಂ ಹಾಂ,
ನಾನೇನ್ ಮಾಡ್ಲಿ, ಎಲ್ಲ ಅವಳೇ ಮಾಡ್ತಾಳೆ.
ಹಿಂಗೆಲ್ಲ ಯಾವಾಗ ಮಾಡ್ತೀಯಾ?
ಎಲ್ಲ ಬರೀ ಸುಳ್ಳು.
ಏಯ್,
ನಾನು ಯಾವ ಗ್ಲಾಸ್ ಟಿವಿ ಎಲ್ಲ ಹೊಡೆದಿದ್ದೀನಿ.
ಅವೆಲ್ಲ ಮಾಡಿರ್ತೀಯ?
ಅಂದ್ರೆ ಹೊಡೆಯಕ್ ಹೋಗ್ತೇನೆ, ನಾನು ಇಟ್ಕೊಳಕ್ ಹೋಗ್ತೀನಿ ಅಷ್ಟೇ.
ಅಯ್ಯೋ, ಬರೀ ಸುಳ್ಳು ಸುಳ್ಳು ಸುಳ್ಳು, ನಿಜವಾಗ್ಲೂ ಇಲ್ಲ.
ಹಂಗೆಲ್ಲ ಮಾಡಿರ್ತೀಯ ಬಿಡೆ,
ಎಕ್ಸ್ಪೀರಿಯನ್ಸ್ ಆಗಿದೆ ಅವ್ರಿಗೆ, ಗೊತ್ತು.
ನಾನು ನೋಡಿದ್ದೀನಿ ಬಿಡೆ ನಿನ್ನ. ನೀನು ಹೇಳು, ಭಾವ ಏನಂತ ಕರೀತಾನೆ ಪ್ರೀತಿಯಿಂದ?
ಕೋಪ ಬಂದ್ಬಿಟ್ರೆ ತಡೆಯಕ್ಕಾಗಲ್ಲ.
ನಾನೇ ಫಸ್ಟ್ ಮುದ್ದುಮ ಅಂತ ಅಂದಿದ್ದು.
ನೀವು ಅವಳ ಫಸ್ಟ್ ಹೇಳಿದ್ದು ಮುದ್ದುಮ ಅಂತ
ನಾನೇ ಫಸ್ಟ್
ನಾನು ಹೇಳಿದ್ದು, ಅವ್ರು ಹೇಳಿದ್ದು, ಇಬ್ರು ಕೋಇನ್ಸಿಡೆನ್ಸ್.
ಫಸ್ಟು. ಯಾಕೆ ಮುದ್ದುಮ ಅಂತ ಅನ್ಸ್ರು ಭಾವ ನಿಂಗೆ?
ಮುದ್ದು ಮುದ್ದಾಗವರಲ್ಲ ಅದಕ್ಕೆ.
ಚೆಬ್ಬಿ ಚೆಬ್ಬಿ
ಓಕೆ ಓಕೆ, ನೆಕ್ಸ್ಟ್ ಸಾಂಗ್ ಹೋಗೋಣ. ನಿಮ್ಮಿಬ್ಬರಲ್ಲಿ ಬೇಗ ಎಮೋಷನ್ ಆಗೋದು ಯಾರು?
ನಾನೇ.
ಚಯ್ಯ
ನೀನಾ?
ಅವರು ಎಮೋಷನ್ ಆಗಲಿ ಕೋಪ ಆಗಲಿ ಅವ್ರು ಏನು ಫೀಲಿಂಗ್ಸ್ ತೋರಿಸ್ಕೊಳಲ್ಲ ಜಾಸ್ತಿ.
ಎಲ್ಲ ವಿಷಯಕ್ಕೂ.
ಹಾಂ ಹಾಂ ಹಾಂ,
ಸೊ ನಾನೇ ಎಮೋಷನಲ್ ಆಗೋದು ಬೇಗ.
ನೀವೇ ಜಾಸ್ತಿ ಎಮೋಷನ್ ಆಗೋದು. ಭಾವ ನೀವು?
ನಾನು ಸಮಯ ತಕ್ಕಂತೆ ಹಂಗೆ ಯಾವ್ದಾರ ಒಂದು ಸೀರಿಯಸ್ ಮ್ಯಾಟರ್ ಇದ್ದಾಗ ಅವಾಗ ಮಾತ್ರ. ತೇಜಸ್ ಸತ್ತೋದ್ನಲ್ಲ, ಆ ವಿಷಯಕ್ಕೆ ನಂಗೆ ಗೊತ್ತಿಲ್ಲ, ಅದು ಒಳಗಡೆಯಿಂದ ಬಂದ್ಬಿಡ್ತು, ಅವು ಹತ್ಬಿಟ್ಟೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ರೇರು, ತುಂಬ ಕಡಿಮೆ ಅಳೋದು, ನಾನು ಅಳೋದೇ ಇಲ್ಲ.
ಹ್ಞೂ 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 ಹ್ಞೂ
ಆಮೇಲೆ ಅಪ್ಪ ಅಮ್ಮನ ಬಿಟ್ಟು, ಇವಳನ್ನ ಬಿಟ್ಟು ನಾನು ಪಂಜಾಬ್ಗೆ ಹೋಗ್ಬೇಕಾದ್ರೆ ಹೇಳ್ತಾ ಇದ್ದೆ.
ಹ್ಞೂ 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 ಹ್ಞೂ
ಆ ಥರ ಒಂದು ಕೆಲವೊಂದು ವಿಷಯಕ್ಕೆ ಮಾತ್ರ ಅಳೋದು ನಾನು.
ಹ್ಞೂ ಹ್ಞೂ
ಅಂದರೆ ಸುಮ್ಮನೆ ನಾ ಇದಲ್ಲ, ಅವಳು ಎಲ್ಲ ವಿಷಯಕ್ಕೂ ಒಂದು ಸ್ವಲ್ಪ ಪರ್ಸನಲ್ ಅಥವಾ ಪರ್ಸನಲ್ ಅಲ್ಲ, ಅವಳು ಇರೋದು ಹೆಂಗೆ, ಏನು ಮಾಡೋಕ್ಕಾಗಲ್ಲ. ಸೊ ನೇಚರ್ಸ್ ಚೈತ್ರನೇ.
ಆದರೆ ಜಾಸ್ತಿ ಎಮೋಷನ್ ಆಗೋದು ಚೈತ್ರನೇ, ನೀವು ಸ್ವಲ್ಪ ಕಮ್ಮಿ ಆಗೋದು.
ಹಾಂ, ಎಮೋಷ್ನಲ್ ಬೇಕಾದರೆ ಸಮಯಕ್ಕೆ ತಕ್ಕಂತೆ.
ಕುಶಂಗ್ ಹೋಗೋಣ. ಕುಶಾನಿ ಮಾಡಿರುವ ಒಂದು surprising thing or funny thing ಯಾವುದು?
ಸರ್ಪ್ರೈಸಿಂಗ್ ಥಿಂಗ್, ಫನ್ನಿ ಸರ್ಪ್ರೈಸಿಂಗ್ ಅಂದರೆ ಅವ್ಳನ್ನ ಫಸ್ಟ್ ನಡೆದಿದ್ದು, ಮತ್ತು ಅಮ್ಮ ಅಂದಿದ್ದು.
ಹಾಂ, ಓಕೆ.
ಫನ್ನಿ ಥಿಂಗ್ ಅಂದರೆ ಅವಳು ಒಂಥರ ಎಕ್ಸ್ಪ್ರೆಷನ್ಗಳೆಲ್ಲ ಕೊಡ್ತಾಳೆ, ಅದು
ಫನಿ ಥಿಂಗ್ ಅಂದ್ರೆ ಮಾಡಿದ್ದು ಫನಿ ಥಿಂಗ್ ಯಾರು ಬಾವ ಮಾಡಿರೋದು?
ಅವಳು ಅಂದರೆ ನಾರ್ಮಲಾಗಿ ಎಲ್ಲರ ಜೊತೆ ಆಟ ಆಡ್ತಾ ಇರ್ತಾಳೆ.
ಹ್ಞೂ,
ಅದೇ ಅದೊಂದು ಕೆಲವೊಂದು ವಿಷಯದಲ್ಲಿ ಅವಳು ಡಿಫ್ರೆಂಟ್.
ಅಂದರೆ ಜಾಸ್ತಿ ನಿಮ್ಗೆ ಅದನ್ನು ನೋಡ್ಬಿಟ್ಟು ನಗು ಮನ್ಸಿಗೆ, ಮತ್ತು ನೀವು ಅದು ನೋಡಿ ನಾನು ಚಿಕ್ಕ ವಯಸ್ಸಲ್ಲಿ ನಾನು ಹಿಂಗೆ ಮಾಡಿದೆ ಅಂತ ಅನ್ಸಿದ್ದು ಯಾವುದು?
ಹ್ಞೂ ಹಾಂ,
ಅದೊಂದು ಫನ್ನಿ ಥಿಂಗ್.
ಇಲ್ಲ ಇಲ್ಲ, ಅವತ್ತು ಇಮಿಟೇಟ್ ಮಾಡ್ತಾಳೆ ಅವಳು. ಅಂದರೆ ತೇಜಸ್ ನಡಿಬೇಕಾದ್ರೆ ಸೇಮ್ ಅದೇ ಥರ ನಡ್ಕೊಂಡು ಹೋಗ್ತಾಳೆ.
ಹ್ಞೂ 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 ಹಾಂ ಹಾಂ, ಓಕೆ.
ಆಮೇಲೆ ನಮ್ಮಪ್ಪ ಏನು ಮಾಡುತ್ತೋ ಹಂಗೆ ಮಾಡ್ತಾಳೆ.
ಹಾಂ ಹಾಂ
ಅವತ್ತು ನಮ್ಮಪ್ಪ ಅವ್ರು ಯಾರ ಜೊತೆ ಹೆಂಗೋ ಮಾತಾಡ್ತಾ ಇದ್ದು, ಅವಳು ಹಂಗೆ ಫೋನಲ್ಲಿ ಹಂಗೆ ಮಾತಾಡ್ತಾಳೆ, ಸೇಮ್ ಇಮಿಟೇಟ್ ಮಾಡ್ತಾಳೆ. ಅದು ಇಷ್ಟ ಬಾರಿ ನಗ್ಸ್ಬಿಡ್ತಾಳೆ ಎಲ್ಲಾರ್ನೂ ಸೂಪರ್ ಆಗಿ. ಆಮೇಲೆ ತೇಜಸ್ ಜೊತೆ ನಂಗೆ ಹಿಂಗೆ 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 ನಡ್ಕೊಂಡು ಹೋಗ್ತಾ ಇರ್ತಾಳೆ, ಅದು ಅದೇ ಥರನೇ ಮಾಡ್ತಾಳೆ.
ಹಿಂಗೆ ನಿಂಗೆ ನಡೀತಂತೆ. ಓ, ಆ ಥರನು.
ಅದು ನೋಡಿದಾಗ ನಗು ಬರುತ್ತೆ.
ನಿಂಗೆ ಯಾರು ಫನ್ನಿ ಥಿಂಗ್? ನಿಂಗೂ ಅದೇ ಅನ್ಸಿದ್ದು?
ಹಾಂ, ಅದೇ ಅದೇ ಅವಳು ಎಕ್ಸ್ಪ್ರೆಷನ್ಗಳು ಕೊಡೋದು, ಫೇಸ್ ಎಕ್ಸ್ಪ್ರೆಷನ್, ನಂಗೆ ಅದು ಫನ್ನಿ.
ಹ್ಞೂ ಹ್ಞೂ ತುಂಬ ಸೀರಿಯಸ್ ಆಗಿರುತ್ತೆ, ತುಂಬ ಅಂದರೆ ತುಂಬ ಸೀರಿಯಸ್ಸು. ಇಬ್ಬರು ರೆಡಿಯಾಗಿರಿ ಎರಡಕ್ಕೂ. ಹಾಂ, ಓಕೆನಾ? ತುಂಬ ಸೀರಿಯಸ್ ಕ್ವಶನ್ ಇದು. ಸೊ ನೆಕ್ಸ್ಟ್ ಕ್ವಶನ್ ಏನು ಗೊತ್ತಾ? ನಿಮ್ಮಿಬ್ಬರಲ್ಲಿ ಯಾರು ತುಂಬ ರೊಮ್ಯಾಂಟಿಕ್ಕು? ತುಂಬ ರೊಮ್ಯಾಂಟಿಕ್ ಯಾರು ಇಬ್ಬರಲ್ಲಿ? ನೀವು ಹೇಳ್ತೀರಾ? ನೀವು ಹೇಳ್ತೀರಾ?
ಅವರೇ.
ನಾನೇ
ನಾನು ಹೇಳಿ,
ಅವರೇ.
ನಾನೇ ನಾನೇ ರೊಮ್ಯಾಂಟಿಕ್
ನೀವೇ ರೊಮ್ಯಾಂಟಿಕ್ ತುಂಬ. ಹಂಗೆ ಕಾಣ್ತಾ ಬಾವ, ನೀವು ಮಾತಾಡ, ನೀವು ಹೆಂಗೆ ರೊಮ್ಯಾಂಟಿಕ್ ಆಗಿರ್ತೀರಾ ಗೊತ್ತಿಲ್ವಲ್ಲ. ನಮ್ಮ ಭಾವ ಗೈಸ್ ಇದುವರೆಗೂ ನನ್ನ ಹತ್ರ ಮಾತಾಡಿರೋದು ಹಾಯ್ ಬ್ರೋ, ಓಕೆ ಬ್ರೋ, ಚೆನ್ನಾಗಿದ್ದೀರಾ ಬ್ರೋ, ಅದು ಬಿಟ್ಟರೆ ನನ್ನ ಹತ್ರ ನಮ್ಮ ಭಾವ ಏನು ಮಾತಾಡಿಲ್ಲ.
ಜಾಸ್ತಿ ಅಷ್ಟೊಂದಿಲ್ಲ.
ನಾನು ನೋಡಿ ನಮ್ಮ ಭಾವ ಮಾತಾಡೋದು ಬೇರೆ ಹತ್ರನು. ನೀವು ಹೆಂಗೆ ಭಾವ ರೊಮ್ಯಾಂಟಿಕ್ಕು? ಚೈತ್ರ ಹತ್ರ ಮಾತಾಡಿ ನಾನು ನೋಡಿಲ್ಲ ಇದುವರೆಗೂ.
ಅವಳು ಗೊತ್ತು ಮಾತ್ರ ಹಂಗೆ ಅವಳಿಗೆ ಕೇಳಿ.
ನೀನು ರೊಮ್ಯಾಂಟಿಕ್ ಅಲ್ವಾ?
ನಾನು ಬಟ್ ನನಗಿಂತ ಜಾಸ್ತಿ ಅವರೇ.
ಹೆಂಗೆ ಯಾಕ್ಯಪ್ಪ ಭಾವ ರೊಮ್ಯಾಂಟಿಕ್ ಆಗಿ ಆಡ್ತಾರೆ?
ಇಲ್ಲ, ಗೊತ್ತಾಯ್ತು.
ರೊಮ್ಯಾಂಟಿಕ್ ಅಂತಂದ್ರೆ ನಾನೇನು ರೂಮ್ ಆ ಥರ ಹೇಳಿಯ ನಾನು. ಅಂದರೆ ನಾವು ನಾರ್ಮಲ್ ಆಗಿದ್ದಾಗ ಹಿಂಗೆ ಬಂದು ಕೆನ್ನೆ ಗಿಂಡೋದಾಗಿರಲಿ, ನಾವು ಸ್ಮೈಲ್ ಮಾಡೋದಾಗಿರ್ಲಿ, ಆ ಥರ ನಮ್ಮ ಭಾವ ಯಾವತ್ತೂ ಮಾಡಲಿಲ್ಲ.
ನಾನು ಒಂದು ಸ್ವಲ್ಪ ಶೈ ನೇಚರ್ ಒಪ್ಕೋತೀನಿ. ಎಲ್ಲರ ಜೊತೆ ನೀವು ಹೇಳ್ದಂಗೆ ಮಾತಾಡಲ್ಲ, ಅಂದರೆ ಅವ್ರ ಜೊತೆ ಪಳಗೋ ತನಕ ಅಷ್ಟೊಂದಿಲ್ಲ.
ಅರೆ ರೊಮ್ಯಾಂಟಿಕ್ ನೀವೇ ಜಾಸ್ತಿ,
ಆದ್ರೂ ನಾನೇ ಇಬ್ಬರಲ್ಲಿ ನಾನೇ ಕಂಪ್ಯಾರಿಟಿವ್ಲಿ.
ಅವರೇ.
ಅವರೇ ಜಾಸ್ತಿ, ನೀನೆಲ್ಲ.
ಹ್ಞೂ
ನೀನು ಸ್ವಲ್ಪ ಜಾಸ್ತಿ ರೊಮ್ಯಾಂಟಿಕ್ ಆಗಿರೋ.
ನಾನು ಕೂಡ, ಬಟ್ 1% ಜಾಸ್ತಿ ಅವರು.
ಇರಲಿ ಇರಲಿ, ಸೂಪರ್ ಸೂಪರ್, ಒಪ್ಕೊಂಡ್ರಲ್ಲ ಅದು ಗ್ರೇಟ್.
ಒಪ್ಕೋತೀನಿ.
ನೆಕ್ಸ್ಟ್ ಕ್ವಶನ್ ಹೋಗೋಣ. ನಿಮ್ಮಿಬ್ಬರಲ್ಲಿ ಯಾರು ಫಸ್ಟು I love you ಅಂತ ಹೇಳಿದ್ದು? ಫಸ್ಟು I love you ಅಂತ ಯಾರು ಹೇಳಿದ್ದು?
ನಾನೇ ನಾನು ಹೇಳಿದ್ದು
ನೀವೇ ಫಸ್ಟೇ. ಏನು ಬಾಬಾ ನೀವು ಇಷ್ಟೊಂದು ರೊಮ್ಯಾಂಟಿಕ್ ಅಂತ ಗೊತ್ತಿರಲಿಲ್ಲ, ನೀವೇ ಫಸ್ಟ್ I love you ಅಂತ ಅಂದ್ಬಿಟ್ರ?
ನಾನು ಹೇಳಿದ್ದು ನಾನು ಹೇಳಿದ್ದು
ಯಾವಾಗ ಹೇಳಿದ್ರು ಫಸ್ಟ್ I love you ಅಂತ ನೀವು?
ನಾವಿಬ್ಬರು ಮದುವೆ ಆಗೋಕ್ಕೂ ಮುಂಚೆ ಮಾತಾಡ್ಬೇಕಾದ್ರೆ ಫೋನಲ್ಲಿ ಹೇಳಿದ್ದೆ.
ಹ್ಞೂ ಹ್ಞೂ ಏನಂತಂದ್ರಿ?
ಅದು ಅವಳನ್ನ ಕೇಳಿ, ನೆಕ್ಸ್ಟ್ ಪಾರ್ಟ್ ಅವಳನ್ನ ಕೇಳಿ, ಅವಳು ಕಂಟಿನ್ಯೂ ಮಾಡ್ತಾಳೆ.
ಯಾಕೆ ನಿಮಗೆ ಅದನ್ನ ಹೇಳ್ಬೇಕು ಅಂತ ಅನಿಸ್ತು? ಯಾಕೆ ಭಾವ ನಿಂಗೆ ಅಂದ್ರು? ನೀನು ಯಾಕೆ ಫಸ್ಟ್ ಹೇಳಿಲ್ಲ ಭಾವನ್ಗೆ? ಭಾವನೆ ಫಸ್ಟ್ ಯಾಕೆ ನಿಂಗೆ ಹೇಳಿದ್ರು?
ಇಲ್ಲ, ಆ್ಯಕ್ಚುಲಿ ನಾನು ಇಷ್ಟ ಅಂತ ಹೇಳಿದ್ದೆ, ಬಟ್ ಅವ್ರು ಯಾವತ್ತೂ ನಾನು ಓಕೆ ಅಂತ ಹೇಳಿದ್ದೆ ಅವ್ರನ್ನು ನನ್ನನ್ನು ನೋಡ್ಕೊಂಡು ಹೋದಾಗ. ಬಟ್ ಅವ್ರ ಕಡೆಯಿಂದ ಓಕೆ ಅಂತ ಬಂದಿರಲಿಲ್ಲ.
ಹ್ಞೂ ಹ್ಞೂ
ಅವ್ರು ಫಸ್ಟ್ ನನಗೆ ಹೇಳಿದ್ದೇನು ಅಂದರೆ, ನಂಬರ್ ಇಸ್ಕೊಂಡು ಫಸ್ಟ್ ನಾವು ಮಾತಾಡೋಣ, ಆಮೇಲೆ.
ಅಂಡರ್ಸ್ಟ್ಯಾಂಡಿಂಗ್ ಇರಲಿ,
ನಂಬರ್ ಕೇಳಿದ್ ಫಸ್ಟ್ ಯಾರು?
ಅವರೇ.
ನೀವು ನಂಬರ್ ಕೇಳಿದ್ರ?
ನಾನೇ ಕೇಳಿದ್ದು. ನಾವೇ ಕೇಳಿದ್ದು.
ಪರವಾಗಿಲ್ಲ ಬಾವಾ, ಸೂಪರ್ ನೀವು.
ಇಲ್ಲ, ಅಂಡರ್ಸ್ಟ್ಯಾಂಡಿಂಗ್ ಇರಲಿ ಅಂದ್ಬಿಟ್ಟು
ನಮ್ಮ ಗಂಡಸರು ಮಾನ ಉಳಿಸಿರಾ ಹೇಳು.
ಮಾನ ಉಳಿಸಿದ್ದೀನಿ
ಅವರೇ ನಂಬರ್ ಇಸ್ಕೊಂಡು ಅವರೇ ಮೆಸೇಜ್ ಮಾಡಿದ್ರು ಫಸ್ಟು.
ಹ್ಞೂ
ಫಸ್ಟ್ ನಮ್ದಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಆಗಲಿ, ಆಮೇಲೆ ನೋಡೋಣ ಮುಂದಕ್ಕೆ ಅಂತ ಅಂದರು.
ಹ್ಞೂ
ಆಮೇಲೆ ಮಾತುಕತೆ ಎಲ್ಲ ಚೆನ್ನಾಗಿ ಆಗ್ತಿತ್ತು, ಮಾತಾಡ್ತಿದ್ವಿ, ಮೆಸೇಜ್ ಮಾಡ್ತಿದ್ವಿ. ಆಮೇಲೆ ಫಸ್ಟ್ ಅವರೇ ಹೇಳಿದ್ದು.
ನಿಂಗೆ ಅಂತ ಅನಿಸ್ತು ಅವರು I love you ಅಂತ ಹೇಳಿದಾಗ?
ಖುಷಿ ಆಯಿತು. ನಾನು ಇಮಿಡಿಯೇಟಾಗಿ I love you to ಅಂದೆ.
ಅಂದ್ಬಿಟ್ಟು ಹಂಗೇನೆ ನಮ್ಮ ಅಕ್ಕ ಫಾಸ್ಟ್ ಒಳ್ಳೆ ಗೈಸ್, ಇಮಿಡಿಯೇಟಾಗಿ ಹಂಗೆ
ಇಮ್ಮಿಡಿಯೇಟ್ ಆಗಿ
ಯಾಕಂದರೆ ಫಸ್ಟ್ ನೋಟ್ ಫಸ್ಟ್ ಸೈಟಲ್ಲೆಲ್ಲ
ಹೇಳ್ಬಿಟ್ಲು.
ಫಸ್ಟ್ ಇಂಪ್ರೆಷನ್
ಇಷ್ಟ ಆಗ್ಬಿಟ್ಟಿತ್ತಲ್ಲ, ಅದಕ್ಕೆ.
ನೀವು ನಮ್ಮ ಗಂಡಸರು ಇದನ್ನ ಉಳಿಸಿದೀರಾ.
ಮಾನ ಉಳಿಸಿದ್ದೀನಿ.
ನೆಕ್ಸ್ಟ್ ಕ್ವಶನ್ ಏನು ಗೊತ್ತಾ? ಕುಶಾನಿ ಮಾತಾಡಿದ್ರೆ ಫಸ್ಟು ಅವಳು ನಿಮ್ಮಿಬ್ಬರ ಬಗ್ಗೆ ಏನಂತ ಹೇಳ್ಬೋದು? ನಿಮ್ಮ ಬಗ್ಗೆ ಅಂತ ಹೇಳ್ಬೋದು, ನಿಮ್ಮ ಬಗ್ಗೆ ಅಂತ ಹೇಳ್ಬೋದು. ಫಸ್ಟ್ ನೀವು ಹೇಳಿ ಬಾಬಾ, ನಿಮ್ಮ ಬಗ್ಗೆ ಅವಳು ಏನಂತ ಹೇಳ್ಬೋದು ಫಸ್ಟು?
ನಾನು ಹೇಳ್ತಿದ್ದೀನಿ, ಅವಳು ಹೇಳಿ ಫಸ್ಟು ಈ ಸರಿ.
ಆಯಿತು, ನೀನು ಹೇಳು.
ನನಗೆ ನಮ್ಮಮ್ಮ ಇಷ್ಟ, ನಮ್ಮಮ್ಮ ಬೇಕು.
ಅಮ್ಮ ಬೇಕು ಅನ್ನೋ, ಅಮ್ಮ ಬೇಕು ಅಂತ ಅವಳು ಇವಾಗ ಹೇಳ್ತಾಳೆ ಅವಳು ಮತ್ತೆ
ಅಮ್ಮ ಬೇಕು ಅಂತ ಹೇಳಲ್ಲ ಅವಳು. ಅವಳು ನಂಗೆ ಯಾವತ್ತೂ ಹೇಳಿಲ್ಲ ಅಮ್ಮ ಬೇಕು ಅಂತ.
ಮತ್ತೆ ಯಾರು ಬೇಕು ಅಂತೇಳು ಅವಳು?
ಅವಳು ಅಮ್ಮಮ್ಮ ಬೇಕು, ಬಾಬಾ ಬೇಕು ಅಂತಾಳೆ.
ನಂಗೆ ಮಾಮ ಬೇಕು ಮಾಮ ಬೇಕು ಅಂತ ಹೇಳ್ತಾಳೆ ಪಕ್ಕ. ಮಾಮನ ಮನೇಲಿ ಇರ್ತೀನಿ ನಾನು ಅಂತ ಪಕ್ಕ ಹೇಳ್ತಾಳೆ.
ಅವಳು ಅಮ್ಮ ಬೇಕು ಅಂತ ಯಾವತ್ತೂ ಹೇಳಿಲ್ಲ. ಅದಕ್ಕೆ ಫಸ್ಟ್ ಅದೇ ಹೇಳಿ ಅಂತ.
ಮಾಮನ ಮನೇಲಿ ಇರ್ತೀನಿ ನಾನು, ಕರ್ಕೊಂಡು ಹೋಗ್ತಾರೆ, ಏನೋ ನಾನು ಇರಲ್ಲ ಇಲ್ಲಿ ಅಂತ ಹೇಳ್ತಾಳೆ ಅಷ್ಟೇ.
ತಿಂಡಿ ಕೊಡ್ತಾರೆ, ಬಟ್ಟೆ ಕೊಡ್ತಾರೆ.
ಅದೇ ನಿಮಗೆ ಆಯ್ತು, ನೀವು ನಿಮಗೇನು ಇಷ್ಟ? ಅವಳ ಬಾಯಲ್ಲಿ ಫಸ್ಟ್ ಕೇಳ್ಬೇಕು ಪದ, ನಾನು ನಿಮ್ಗೇನು ಇಷ್ಟ?
ಅಪ್ಪ I love you ಅಂತ ಹೇಳ್ಬೇಕು, ಬಂದು ತಪ್ಕೋಬೇಕು ಅವಳಾಗಂಗೆ.
ಅಪ್ಪ I love you ಅಂತ ಹೇಳ್ಬೇಕಾ? ಸೂಪರ್, ಅವಳು ಮಾಡ್ತಾಳೆ ಪಕ್ಕ. ಇನ್ನೊಂದು 3 ತಿಂಗಳು ಕಣಮ್ಮ, ಅವಳು ಪ್ರಾಕ್ಟೀಸ್ ಕೊಟ್ಬಿಡೋಣ. ಅದು ನೆಕ್ಸ್ಟ್ ಟೈಮ್ ಬಂದಾಗ ಅವಳ ಹತ್ರ ಮಾಡ್ಬಿಡ್ಬೇಕು. ಏನಂತೀಯ ನಿಂಗೆ? ನೀನು ಫಸ್ಟ್ ಅವಳು ನೀನು ಹತ್ರ ಬಂದ್ರೆ ಏನಂತ ಹೇಳ್ಬೇಕು ಕುಶಾನಿ ಮಾತಾಡಿದ್ರೆ?
ಅವಳು ಹೇಳು ಅಮ್ಮ ಅಂದ್ರೆ ಸಾಕು ನನಗೆ.
ಅಮ್ಮ ಅಂತ ಯಾವಾಗ ಅವಳು ಹೇಳ್ತಾಳಪ್ಪ, ಅದು ಬಿಟ್ಟು ಬೇರೆ ಭಾವ ಅಂದ್ರೆ ಗೊತ್ತಾ, ಅಪ್ಪ I love you ಅಂತ ಬಂದು ತಗೋಬೇಕು. ಅಂದ್ರೆ ನಿಂಗೆ ಅಂತ ಅನ್ಸುತ್ತೆ?
ನಂಗೂ ಅದೇ ಅಮ್ಮ I love you.
ಅಮ್ಮ I love you ಅಂತ ಹೇಳ್ಬೇಕಾ? ಅಪ್ಪ I love you, ಅಮ್ಮ I love you. ಅಮ್ಮ ನೋಡು ಮಕ್ಕಳು ಹಿಂದಗಡೆ ನೆಕ್ಸ್ಟ್ ಅಂತ ಕಳ್ಸ್ಕೊಳ್ಳೋಣ ಅವಳಿಗೆ. ಸೊ ಓಕೆ ಆಯ್ತು, ನೆಕ್ಸ್ಟ್ ಕ್ವಶನ್.
ಮತ್ತೆ ಶಿವರಾಜ್ ಕುಮಾರ್ ಮೂವಿಲಿ ಅವರ ಅಪ್ಪ ಮಗಳು ಇದು ಮಾಡ್ತಾರಲ್ಲ, ಆ ಥರ ನನಗೆ ಆಸೆ ಇದೆ ತುಂಬ.
ಹ್ಞೂ ಹ್ಞೂ ಓಕೆ,
ನನ್ನ ಮಗಳ ಜೊತೆ ನಾನು ಆಚೆ ಹೋಗ್ಬಿಟ್ಟು ಅವಳ ಜೊತೆ ಅಂದರೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಕಳಿಸಿದ್ದು.
ಹ್ಞೂ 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 ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಇಬ್ಬರೇ ಹೋಗ್ಬಿಟ್ಟು ಆಚೆಗಡೆ ಅಮ್ಮನ ಜೊತೆ.
ಇಲ್ಲ, ಅಮ್ಮನ ಜೊತೆನೂ.
ಅವಾಗ ಏನೋ ತಮ್ಮನೂ ಬಂದಿರ್ತಾನೆ, ತಂಗಿನೂ ಬಂದಿರ್ತಾಳೆ, ಜೊತೆಗೆ 4 ಜನ ಹೋಗ್ತಾ ಇರ್ರಿ, ಟ್ರಿಪ್ ಮೇಲೆ ಟ್ರಿಪ್ ಹೊಡೀರಿ ಆಮೇಲೆ.
ಹಾಂ ಹೌದೌದು, ಹ್ಞೂ ಹೌದು ಅಷ್ಟೇ.
ಸೊ ಓಕೆ, ನೆಕ್ಸ್ಟ್ ಕ್ವಶನ್ ಹೋಗೋಣ. ನಿಮ್ಮಿಬ್ಬರಲ್ಲಿ ಜಾಸ್ತಿ ಕೇರ್ ಮಾಡೋದು ಯಾರು? ಇಲ್ಲ ಫಸ್ಟ್ ಹೇಳಿ, ನೀನು ಹೇಳು, ಜಾಸ್ತಿ ಕೇರ್ ಮಾಡೋದು ಯಾರು?
ಅವರೇ ಅವರೇ. ಹ್ಞೂ ಅವರೇ.
ಭಾವನೆ ಕೇರ್ ಮಾಡ್ತಾರಾ?
ಹ್ಞೂ
ಅವ್ವ ನೀವೇ ಜಾಸ್ತಿ ಮಾಡ್ತೀರಾ?
ಹ್ಞೂ ನಾನೇ
ಅವಳು ಕೇರ್ ಮಾಡಲ್ಲ.
ಮಾಡ್ತಾಳೆ, ಆದರೆ ಒಂದು ಸ್ವಲ್ಪ
ಅವಳು ಏನು ಕೇರ್ ಮಾಡ್ತಾಳೆ? ಅವಳ ಮಗಳನ್ನೇ ಕೇರ್ ಮಾಡಲ್ಲ ಅವಳು.
ಇಲ್ಲ ಇಲ್ಲ ಇಲ್ಲ, ಜಾಸ್ತಿ ನಾನೇ ಕೇರ್ ಮಾಡೋದು. ಅಂದರೆ ನಡಿಬೇಕಾದ್ರೆ ಒಂದು ಸ್ವಲ್ಪ ಏನಾದ್ರು ಹೆಚ್ಚು ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ
ಇವಾಗ ಪ್ರೆಗ್ನೆಂಟ್ ಟೈಮಲ್ಲಿ ತುಂಬ ಹುಷಾರಾಗಿರ್ಬೇಕು, ಒಂದೊಂದು ಸ್ಟೆಪ್ಪನ್ನು ಹುಷಾರಾಗಿ ಇದು ಮಾಡಬೇಕು, ಅಂದರೆ ತೊಗೋಬೇಕು.
ಹ್ಞೂ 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 ನೀವೇ ಜಾಸ್ತಿ ಕೇರ್ ಮಾಡ್ತೀರಾ?
ಅದಕ್ಕೋಸ್ಕರ ನಾನೇ ಕೇರ್ ಮಾಡೋದು, ನಾನೇ ಕೇರ್ ಮಾಡೋದು.
ನೀನು ಕೇರ್ ಮಾಡಲ್ಲ.
ನಾನು ಮಾಡ್ತೀನಿ.
ಏನು ಕೇರ್ ಮಾಡ್ತೀಯ ಬಾವು ನೀನು?
ಹ್ಞೂ
ಏನು ಕೇರ್ ಮಾಡ್ತೀಯ?
ಅವ್ರು ಏನು ಕೇರ್ ಮಾಡ್ತೀಯ ಅಂದರೆ ಎಲ್ಲನೂ ಮಾಡ್ತೀನಿ.
ಬೆಳಿಗ್ಗೆ ಎದ್ದೆ ಅಷ್ಟು ಬಾವು ಟಿಫನ್ ಮಾಡ್ಕೊಡು.
ನಾವು ಇದುವರೆಗೂ ನಾವು ಒಂದು ಕೆಲಸ ಮಾಡ್ಕೊಡಲ್ಲ ಬ್ರೋ, ನಾನೇ ಎಲ್ಲ ಮಾಡ್ಕೋತೀನಿ.
ಹೌದಾ? ಯಾಕೆ ಜೈತ್ರ?
ಕೇರ್ ಮಾಡ್ಕೊಡ್ತೀಯ?
ಇಲ್ಲ, ಬೆಳಿಗ್ಗೆ ನಾನು 6 ಗಂಟೆಗೆ ಎದ್ಬಿಟ್ಟು ಆಫೀಸ್ಗೆ ಹೋಗ್ತೀನಿ, ಆಯಿತಾ.
ಹ್ಞೂ ಓಕೆ.
ಅಡುಗೆ ನಾನು ತಿಂಡಿ ಮಾಡಿಕೊಡು ಅಂತ ಕೇಳಲ್ಲ, ಪಾಪ ಮಲ್ಕೊಳ್ಳಿ ಅಂತ ಬಿಡ್ತೀನಿ, ಆಯಿತಾ.
ಅಯ್ಯೋ ಅಯ್ಯೋ, ನೋಡಿ ನೋಡಿ ಗೈಸ್, ಕೇರ್ ನೋಡಿ ಗೈಸ್, ಈ ಥರ ಕೇರ್ ಯಾರು ಗೈಸ್ ಮಾಡ್ತಾರೆ?
ಅಯ್ಯೋ,
6 ಗಂಟೆ ಮಲ್ಕೊಂಡೇ ಬಿಡ್ತಾರಂತೆ.
ನಮ್ಮ ಅಮ್ಮನೂ ಅಷ್ಟೇ, ಮತ್ತು ಚೆಯ್ಯು ಅಷ್ಟೇ, ಮಲ್ಕೊಳ್ಳಿ ಆರಾಮಾಗಿ ನಿದ್ರೆ ಮಾಡಲಿ, ನಾನು ಹೋಗ್ತೀನಿ ಕಷ್ಟಪಡ್ತೀನಿ ಪರವಾಗಿಲ್ಲ ಅಂತ ಹೋಗ್ತೀನಿ.
ಹ್ಞೂ ಹ್ಞೂ ನೈಟು.
8:30 9 ಗಂಟೆಗೆ ಬರ್ತೀನಿ. ಆಮೇಲೆ ನೈಟು, ಆಮೇಲೆ ಜಿಮ್ಗೆ ಹೋಗಿದ್ದು ಬರ್ತೀನಿ.
ಹ್ಞೂ
ಅವ್ರು ಆದರೆ ಚಪಾತಿ ಮಾಡಿಕೊಡು, ಇಲ್ಲ ಇರೋದನ್ನೇ ಅಡ್ಜಸ್ಟ್ ಮಾಡ್ಕೋತೀನಿ. ಪಲ್ಯ ಬೇಕು, ಸಾಂಬಾರು ಬೇಕು, ಅದೆಲ್ಲ ಏನಿಲ್ಲ, ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀನಿ. ಅವ್ರಿಗೆ ತೊಂದರೆ ಕೊಡೋಕೆ ನಂಗೆ ಇಷ್ಟ ಇಲ್ಲ.
ಏಳೇಳು ಜನದಲ್ಲೂ ಪುಣ್ಯ ಮಾಡಿರ್ಬೇಕು ಕಡೆ ಅಂತ ಗಂಡನ ಪರ್ಯಾಗ ನೀನು. ಯಾರೇ ಸುಮ್ಮನೆ ಯಾರು ಗೈಸ್ ಸುಮ್ಮನಿರ್ತಾರೆ ಆ ಥರ? ಯಾರು ಗಂಟೆ ಪರವಾಗಿಲ್ಲ ಮಲ್ಕೊ ಅಂತ ಹೇಳಿ ಯಾರು ಸುಮ್ಮನಿರ್ತಾರೆ? ಬಾವ ಹೇಳ್ತಾ ಅದು ಕೇರು. ನೀ ಏನು ಕೇರ್ ಮಾಡ್ತೀಯಾ?
ಅದೇ ಅದನ್ನೇ ಹೇಳಿದ್ ನಾನು, ಅವರೇ ಜಾಸ್ತಿ ಕೇರ್ ಮಾಡೋದು ಅಂತ.
ನಿಂಗೇನು ಕೇರ್ ಮಾಡಲ್ಲ.
ಇಲ್ಲ ಇಲ್ಲ
ಏನಕ್ಕೆ ಕೇರ್
ಇನ್ಮೇಲಿಂದ ನಾಳೆ ಬೆಳಿಗ್ಗೆ ಎದ್ದು ಅಷ್ಟು 6 ಗಂಟೆ ಬಾವು ನಿಂಗೆ ನಾಷ್ಟ ಮಾಡಿ ಕಳಿಸ್ಬೇಕು.
ಇಲ್ಲ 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 ಇಲ್ಲ, ಪಾಪ ಪಾಪ ಈ ಟೈಮಲ್ಲಿ ಬೇಡ, ನಾನೇ ಬೇಡ ಅಂತ
ಫಸ್ಟ್ ಮಾಡ್ಕೊಡ್ತಿದ್ದೆ,
ಹ್ಞೂ
ಹೇಳ್ತೀನಿ, ನಂಗೆ ಇಷ್ಟ ಇಲ್ಲ ಅವರು. ಅಂದರೆ ಬೆಳಿಗ್ಗೆ ಈ ಟೈಮಲ್ಲಿ ಎದ್ಬಿಟ್ಟು ಕೆಲಸ ಮಾಡೋದು ಬೇಡ, ನಿದ್ರೆ ಮಾಡಲಿ ಒಂದು 8 ಅವರ್ 9 ಅವರ್ ಚೆನ್ನಾಗಿ.
ಫಸ್ಟ್ ಮಾಡ್ಕೊಡ್ತಿದ್ದೆ, ಅದನ್ನ ಮಾತ್ರ ಹೇಳ್ಬೇಡ ನೀನು.
ಇಲ್ಲ ಇಲ್ಲ ಇಲ್ಲ, ಅದು ಇಲ್ಲ, ಇಲ್ಲಿ ಒಂದು ವಾರ ಮಾಡಿದ್ರು, ಆಮೇಲೆ ಚಳಿಗಾಲ ಸ್ಟಾರ್ಟ್ ಆಯ್ತಲ್ಲ.
ಮಾಡ್ಕೊಟ್ಟೆ ತಾನೇ? ಹಲೋ, 2-3 ಮಂತ್ಸ್ ಮಾಡ್ಕೊಟ್ಟಿದ್ದೀರ ಆಯ್ತಾ ಎಲ್ಲಾನು.
ಟಿಫನಿಗೆ ಮತ್ತೆ ಮಾರ್ನಿಂಗ್ ಟಿಫನ್ ಮತ್ತೆ ಮಧ್ಯಾಹ್ನ ಊಟಕ್ಕೆ ಒಂದು 2-3 ಮಂತ್ಸ್ ಮಾಡಿದ್ದೀನಿ. ಚಳಿಗಾಲ ಸ್ಟಾರ್ಟ್ ಆದಾಗಿಂದ ಬಿಟ್ಬಿಟ್ಟೆ, ಇದನ್ನೆಲ್ಲ.
ಆದ್ರೆ ನೋಡಿ ಗೈಸ್, ಪಾಪ ನಮ್ಮ ಭಾವ ಸೂಪರ್ ಆತಾನೆ ನಿಜವಾಗ್ಲೂ. ಇಂಥ ನಂಗೆ ಗೊತ್ತಿರಲಿಲ್ಲಪ್ಪ ಗಂಡಸರು ಹಿಂಗಿರ್ತಾರೆ ಅಂತ. ನಾ ಹೆಂಗ್ ಗೊತ್ತಾ, ಗಂಡಸರು ಬೆಳಗ್ಗೆ ಎದ್ದ ತಕ್ಷಣ ಅವ್ರ ಹೆಂಡತಿ ಟಿಫನ್ ಮಾಡ್ಕೊಡ್ಬೇಕು, ಕಾಫಿ ಮಾಡ್ಕೊಡ್ಬೇಕು, ಅವ್ರ ಬಂದು ಎಬ್ಬಿಸ್ಬೇಕು, ಆ ಥರ ಇರುತ್ತೆ.
ಅವ್ರು ಅವಾಗ 9 ಆ ಥರ ಹೋಗೋರು, ಆ ಥರ ಹೇಳೋರು 9-10 ಗಂಟೆ 8 ಗಂಟೆಗೆ ಹೋಗ್ತಾರೆ. ಇವ್ರು 6 ಗಂಟೆಗೆ ಎದ್ದೊಟ್ಟೋಗ್ತಾರೆ.
ನನಗೆ ಕೆಲಸ ಇರೋದು 10 ಗಂಟೆಗೇನೆ. ನಾನು ಆಫೀಸ್ ಇರೋದು ಬೆಳಂದೂರು.
ಹ್ಞೂ ಹ್ಞೂ
ಟ್ರಾವೆಲ್ ಟೈಮೇ 2.5 ಅವರ್ಸ್ ಇರುತ್ತೆ. ನನಗೆ ಜರ್ನಿನೇ ನನಗೆ ಟೈಮ್ ಆಗೋದು. ಅಲ್ಲಿ 3 ಅವರ್ಸ್ ಟ್ರಾಫಿಕ್ ಇರುತ್ತೆ, ಏನು ಮಾಡೋಕ್ಕಾಗಲ್ಲ, ಬೆಂಗಳೂರು ಲೈಫ್.
ಅಂದರೆ ಬೇಕು ನೀವು ಹೋಗೋದಕ್ಕೆ. ಅರೆ ಜಾಸ್ತಿ ಕೇರ್ ಮಾಡೋದು ನಮ್ಮ ಭಾವನೆ ಅಂತೆ. ಚಪ್ಪಾಳೆ ಹೊಡಿ, ಚಪ್ಪಾಳೆ. ನೆಕ್ಸ್ಟ್ ಕ್ವಶನ್ ಹೆಂಗೆ ಗೊತ್ತಾ, ನಿಮ್ಮಿಬ್ಬರಲ್ಲಿ ಒಬ್ರಿಗೊಬ್ರ ಬಗ್ಗೆ ಆಗದೆ ಇರೋದು ಒಂದು ಏನು?
ಅವ್ರು ಹೇಳಿ.
ಏ ಎಲ್ಲ ಅದೇ
ಇಲ್ಲ
ಏ ಇಲ್ಲ ಪಾಪ ಭಾವ
ಹೇಳ್ತಾರೆ.
ಇಲ್ಲ, ನಾನು ಅಷ್ಟೊತ್ತಿನ ಹೇಳ್ತೀನಿ.
ಅವಾಗಿಂದ ಎಷ್ಟೊಂದು ಆನ್ಸರ್ ಮಾಡಿದ್ದಾರೆ, ನೀನು ಅವಾಗಿಂದ ಒಂದೇ ಆನ್ಸರ್ ಮಾಡಿಲ್ಲ ಹೇಳು.
ಆಗದೆ ಇರೋದು ಏನನ್ನ ನಾನು ಹೇಳಿದ ಮತ್ತೆ ಕೇಳಲ್ಲ ಅವರು.
ಏನು ಯಾವ್ದು ಹೇಳಿ ಮತ್ತೆ ಕೇಳಿಲ್ಲ ಇದುವರೆಗೂ?
ಅಯ್ಯಪ್ಪ, ಆ ಕೂದಲು ಕಟ್ ಮಾಡಿಸು, ಹೇರ್ ಕಟ್ ಮಾಡಿಸು ಅಂತ ಹೇಳಿ ಹೇಳಿ ಸಾಕಾಗೋಯ್ತಾ. ಹೇರ್ ಕಟ್ಟೇ ಮಾಡ್ಸಲ್ಲ. ಅದು ಒಳ್ಳೆ ಹಿಂದೆ ಪಂಕ್ ಬೇಕು ಪಂಕ್ ಬೇಕು ಅಂತ ಜುಟ್ಟು ಬೇರೆ ಹಾಕೊಂತ
ಇಲ್ಲ ಇಲ್ಲ, ಕಟ್ ಮಾಡ್ತೀನಿ, ಟೈಮ್ ಇಲ್ಲ.
ಏ ಅದು ನಾನು ಬಿಟ್ಟು ಹಿಂಗಣೆ, ಅದೊಂಥರ ಮೆನ್ಸ್ ಸ್ಟೈಲ್ ಇವಾಗ, ಅದು ಟ್ರೆಂಡು.
ನನಗೆ ಇಷ್ಟ ಆಗಲ್ಲ ಅವ್ರದ್ದು.
ಅವಳು ಹೆಂಗೆ ಅಂದ್ರೆ ಪೂರ್ತಿ ಎಲ್ಲ ಬೋಳ್ಸ್ಬಿಟ್ಟು ಇಲ್ಲಿ ಕೂದಲು ಕಟ್ ಮಾಡ್ಬಿಟ್ಟು, ಅಂದ್ರೆ ಚಿಕ್ಕ ಮಗಳು ಥರ ಇಲ್ಲ ಇಲ್ಲ ಸುಮ್ಮನೆ ಕೂತ್ಕೋಬೇಕು.
ಶಂಕರ್ ನೆಕ್ಸ್ಟ್ ಸ್ಟೈಲ್ ಥರ ಇರಬೇಕು.
ಅವಳಿಗೆ ಏನು ಫುಲ್ ಕಟ್ ಮಾಡಿಸ್ಬಿಟ್ಟು ಇಲ್ಲಿ ಏನು ಇರಬಾರ್ದು, ನಾರ್ಮಲಾಗಿ ಹೆಂಗಿರ್ತಾರೆ ಡೀಸೆಂಟ್, ನೀನು ಡೀಸೆಂಟಾಗೇ ಇರು ಅಂತ ಅಷ್ಟೇ.
ಓ ಓ
ಆ ಥರ ಇದ್ರೆ ಸೂಪರ್ ಆಗಿರುತ್ತೆ.
ಅದು ನಿಂಗೆ ಆಗ್ದಿರೋದಾ?
ಆ ಥರ ಎಲ್ಲ ಆಗಲ್ಲ.
ಅದೊಂದೇ ತಾನೇ ಆಗ್ದಿರೋದು?
ಆಮೇಲೆ ಸುಮ್ಮನೆ ಜಗಳ ಮಾಡ್ತಾರೆ, ಕಾಲು ಎಳಿತಾರೆ, ನಂಗೆ ಅದು ಇಷ್ಟ ಆಗಲ್ಲ.
ಹ್ಞೂ ಅವೆಲ್ಲ ಹೆಂಗ್ ಗೊತ್ತಾ ಗೈಸ್, ಮದುವೆ ಆಗಿರ್ಲಿ, ಲವರ್ಸ್ ಆಗಿರ್ಲಿ, ಅಲ್ಲ ಅಕ್ಕ ತಂಗಿರಾಗಿರ್ಲಿ,
ಕಾಮನ್ ಜಗಳ ಇರಬೇಕು, ಜಗಳ ಇರಬೇಕು
ಟೀಸರ್
ಅದರಲ್ಲಿ ಜಗಳ ಇರಬೇಕು.
ಲೈಫಲ್ಲಿ ಪ್ರೀತಿಯಿಂದ.
ಹೆಂಗ್ ಗೊತ್ತಾ, ಜಾಸ್ತಿ ಕೇರು ಲವ್ ಮಾಡಬಾರ್ದು.
ಹೌದು.
ಜಗಳ ಇರಬೇಕು,
ಅವ್ರು ಜಾಸ್ತಿ ಕೇಳಿಸ್ಕೊ, ಅವರೇ ಜಾಸ್ತಿ ಫಸ್ಟ್ ಜಾಸ್ತಿ ಅಂತಾನೆ ಕೇರ್ ಮಾಡೋದು ನಿನಗೆ. ಜಗಳನೂ ಮಾಡಬೇಕು, ಇದು ಮಾಡಿ ಎಲ್ಲ ಮಾಡಬೇಕು
ಜಗಳ ಮಾಡ್ಲಿ, ಸುಮ್ಮನೆ ಬೇಡದ ರೀಸನ್ ಇಟ್ಕೊಳ್ಳಲ್ಲ, ಜಗಳ ಮಾಡ್ತಾರೆ. ನಂಗೆ ಅದೇ ಆಗಲ್ಲ.
ಅಂತ ಏನೋ ಕಾಮಿಡಿ.
ಇಲ್ಲ ಇಲ್ಲ, ಮಸಾಲೆ ಇರಬೇಕಲ್ಲ ಲೈಫಲ್ಲಿ. ಏನು ಗೊತ್ತಾ, ಅಪ್ಪ ಅಮ್ಮ ಎಲ್ಲ ಕೂತಿರ್ತಾರೆ, ಇವಳು ಇರ್ತಾರೆ, ನಾನು ಒಂದು ಸ್ವಲ್ಪ ಹಂಗೆ ಒಂದು ಸ್ವಲ್ಪ ಕಾಲು ಎಳಿತೀನಿ, ಮಸಾಲೆ ಹಾಕ್ತೀನಿ.
ಹ್ಞೂ ಮಸಾಲ ಹಾಕೋದು.
ಅವಳಿಗೆ ಕೋಪ ಏನಂದ್ರೆ ಅಮ್ಮನ ಮುಂದೆ ಈ ಥರ ಎಲ್ಲ ಮಾತಾಡ್ಬಿಟ್ಟೆ ಅಂತ.
ಹಾಂ
ನಾನು ಸುಮ್ಮನೆ ಕಾಲು ಎಳೆಯಕ್ಕೆ ಹೇಳ್ತೀನಿ, ಖುಷಿಗೆ ಹೇಳ್ತೀನಿ, ಅವಳು ಸೀರಿಯಸ್ ಆಗಿ ತಗೋತಾಳೆ.
ಓ ಆಮೇಲೆ ಸಮಾಧಾನ ಮಾಡ್ತೀರ ನೀವು ತಾನೇ?
ಸಮಾಧಾನ ಮಾಡ್ತೀನಿ, ಆಮೇಲೆ ಹೋಗ್ಬಿಟ್ಟು ಸಮಾಧಾನ ಮಾಡ್ಬಿಡ್ತೀನಿ.
ಮುಲಾಮಚ್ಚಿ ಕಾಂಪ್ರು
ಕಾಂಪ್ರೋ ಕಾಂಪ್ರೋ, ಹ್ಞೂ, ಒಂದು 12 ಗಂಟೆ ಅಷ್ಟರಲ್ಲಿ ಕಾಂಪ್ರೋ ಅಷ್ಟೇ,
ಮಲ್ಕೊಳ್ಳೋ ಅಷ್ಟರಲ್ಲಿ ಕಾಂಪ್ರು ಆಗಿರುತ್ತೆ.
ಕಾಂಪ್ರೋ ಅಷ್ಟೇ.
ಸೊ ನಿಮ್ಗೇನು ಆಗ್ದಿರೋದು ಅವಳಲ್ಲಿ?
ಹ್ಞೂ, ನಾನೇ ಅವಳಿಗೆ ಅಂದರೆ ಕಂಟ್ರೋಲ್ ಮಾಡ್ಕೊಳ್ಳಲ್ಲ ಎಮೋಷನ್ನ, ಅಂದರೆ ಬರ್ಸ್ಟ್ ಆಗಿಬಿಡ್ತಾಳೆ.
ಹ್ಞೂ ಓಕೆ.
ಆಮೇಲೆ ತುಂಬ ಕೋಪ ಕೋಪ ಬಂದರೆ ಯಾರ ಮಾತು ಕೇಳಲ್ಲ.
ಹ್ಞೂ ಹ್ಞೂ ಓಕೆ.
ಈ ಚಾಕು ಇಟ್ಕೊಂಡಿದ್ರೆ ಹಂಗೆ ಚುಚ್ಬಿಡ್ತಾಳೆ, ನಾವು ತಪ್ಪಿಸ್ಕೊಂಡು ಓಡೋಬೇಕು ಅಷ್ಟೇ.
ಬಿಡ್ತಾಳೆ.
ಅಂದರೆ ಇರುತ್ತೆ, ಅಂದರೆ ಒಂದು ಸ್ವಲ್ಪ ನಾವು ಹುಷಾರಾಗಿ ಓಕೆ ಕೋಪ ಇದೆ ಆಮೇಲೆ ಬರೋಣ ಅಂತ ಒಂದು 5 ನಿಮಿಷ ಬಿಟ್ಟು ಹಾಫ್ ಅನ್ ಅವರ್ ಬಿಟ್ಟು ಆಮೇಲೆ ಹೋಗ್ತೀನಿ ನಾನು. ಕೋಪ ಇದೆಯಾ ಓಕೆ ಅಂದ್ಬಿಟ್ಟು.
ಗೈಸ್ ಇದು ನಾನು ಒಪ್ಕೋತೀನಿ, ನಂಗೆ ಗೊತ್ತಾ, ನಮ್ಮ ಅಕ್ಕ ಅಲ್ವಾ, ನಂಗೆ ಗೊತ್ತು ಅವಳು ಕೋಪ ಮೂಗು ತುದಿಲಿದೆ ಗೈಸ್ ಕೋಪ.
ಹ್ಞೂ ಹ್ಞೂ ಹ್ಞೂ
ಅವಳು ಸುಮ್ಮನೆ ಅವಳಿಗೇನೋ ಹಿಂಗೆ ಸ್ವಲ್ಪ ಏನೋ ಅವಳು ಏನೋ ಉರ್ಸ್ಬಿಟ್ರೆ ಫುಲ್ ಜಗಳ ಕೋಪ ಮಾಡ್ಕೊಂಡ್ಬಿಡ್ತಾಳೆ.
ಹೋಗು ಹಂಗೆ ಹಿಂಗೆ ಅಂತ ಬೈದ್ಬಿಡ್ತಾಳೆ ಕೋಪ.
ಅದಿದೆ ಅವೆಲ್ಲ ಇದೆ ಗೈಸ್. ನೀವು ನೋಡ್ತೀರಾ ಗೊತ್ತಾ, ಅಕ್ಕ ಇನ್ನೋಸೆಂಟು ಇನ್ನೋಸೆಂಟ್ ಅಂತ, ಕ್ಯಾಮ್ರಾ ಮುಂದೆ ಇನ್ನೋಸೆಂಟು, ಕ್ಯಾಮ್ರಿಂದ ಅವಳು ಇದೆ ಅದೇನೆ.
ಹ್ಞೂ,
ಅರೆ ಸ್ವಲ್ಪ ಜಾಸ್ತಿ ಕೋಪ ಗೈಸ್ ಅವಳಿಗೆ, ಮೂಗು ತುದಿ ಕೋಪ ಇದೆ. ನಿಂಗಿಲ್ಲ ಅಂತ ಅಂದ್ಬಿಡಾಯ್ತು.
ಇದೆ, ಬಟ್ ಅವ್ರು ಹೇಳೋಷ್ಟೆಲ್ಲ ಇಲ್ಲ. ಚಾಕು ತಗೊಂಡು ಚುಚ್ಚೋದು
ಇಲ್ಲ ಇಲ್ಲ, ಎಕ್ಸಾಂಪಲ್ ಫಾರ್ ಎಕ್ಸಾಂಪಲ್ ಕೊಟ್ಟಿದ್ದಷ್ಟೇ.
ಅಂದರೆ ಅವರು ಎಕ್ಸಾಂಪಲ್ ಕೊಟ್ಟಿದ್ದೀವಾಗ ಕೋಪ ಬಂದಿರುತ್ತೆ ನಿಂಗೆ, ಚಾಕು ಇಕ್ಕಿರ್ತೀವಿ ಚುಚ್ಚೇ ಬಿಡ್ತೀನಿ ನನಗೆ, ಆ ಥರ ಎಕ್ಸಾಂಪಲ್ ಕೊಟ್ಟಿದ್ದವರು
ಆದರೆ ದೋಸೆ ಇದು ಮಾಡ್ತಾ ಇದ್ರೆ ಅದರಲ್ಲೇ ತಗೊಬಂದು ಹೊಡೆದ್ಬಿಡೋದು ಅಷ್ಟೇ, ಹೊಡೆದ್ಬಿಡೋದು.
ಚುಚ್ಬಿಡ್ತಾಳೆ, ಅವೆಲ್ಲ ಮಾಡ್ತಾಳೆ. ಓಕೆ, ನೆಕ್ಸ್ಟ್ ಕ್ವಶನ್ ಹೋಗೋಣ. ನಿಮ್ಮಿಬ್ಬರು ಜರ್ನಿಲಿ ಇಷ್ಟು ದಿವಸ ಜರ್ನಿ ಏನು ಗೊತ್ತಾ, ನಿಮ್ಮ ಮದುವೆದಾಗಿಂದ ಇಲ್ಲಿವರೆಗೂ ಒಂದು ಫಿಲಮಲ್ಲಿ ಡಿಸ್ಕ್ರೈಬ್ ಮಾಡ್ಬೇಕಂದ್ರೆ ಯಾವ ಫಿಲಮ್ನ ನೀವು ಡೆಡಿಕೇಟ್ ಮಾಡ್ತೀರಾ ನಿಮ್ಮ ಜರ್ನಿನ?
ಹ್ಞೂ ಹ್ಞೂ
ನೀವು ಹೇಳಿ ಫಸ್ಟು.
ಓಕೆ, ಒಂದು ಆಪ್ಷನ್ ಕೊಡಿ ಅವ್ರಿಗೆ.
ಓಕೆ, ಯೋಚನೆ ಮಾಡಿ, ನೀವು ಯೋಚನೆ ಮಾಡಿ, ನೀವು ಹೇಳು.
ಹಾಂ ಹಾಂ ಹೌದು.
ನಿಮ್ಮಿಬ್ಬರು ಲೈಫ್ ಜರ್ನಿಲಿ ನೀವು ಯಾವ ಫಿಲಮ್ನ ಇದು ಮಾಡ್ತೀರಾ, ಡೆಡಿಕೇಟ್ ಮಾಡ್ತೀರಾ ನಿಮ್ಮ ಜರ್ನಿನ?
ಗೊತ್ತಾಗ್ತಿಲ್ಲ ಯಾವ ಫಿಲಮ್ ಅಂತ, ಯಾವ ಫಿಲಮ್ ನೆನಪಾಗ್ತಿಲ್ಲ, ಯಾವ್ದು ಹೇಳ್ಬೇಕಂತ ಗೊತ್ತಾಗ್ತಿಲ್ಲ.
ಇವಾಗ ನಿನ್ನ ಜರ್ನಿ ಆಗಿರುತ್ತೆ ನಿನ್ನ ಲೈಫ್. ಇವಾಗ ಮದುವೆಗೆ ನಿಂಗೆ ಎಷ್ಟು ಇಯರ್ ಆಯ್ತು ಮದುವೆ ಆಗಿ?
3 ಆಲ್ಮೋಸ್ಟ್
3 ಇಯರ್ಸ್ ಆಗುತ್ತೆ,
3 ಇಯರ್ಸ್ ಆಗೈತೆ.
3.
3 ಇಯರ್ಸಲ್ಲಿ ನಿಮ್ಗೆ ಗೊತ್ತಿರುತ್ತೆ ಹಿಂಗೆ ಆಗಿದೆ ಲೈಫಲ್ಲಿ ಅಂತ.
3 ಇಯರ್ಸ್ ಆಗುತ್ತೆ.
ಸೊ ಒಂದು ಫಿಲಮ್ ನೆನಪಾಗುತ್ತೆ, ಈ ಫಿಲಮ್ ಆಗಿರುತ್ತೆ ಅಂತ.
ಏನೂ ಆಗಿಲ್ಲ ನಮ್ಮ ಲೈಫಲ್ಲಿ. ಫಿಲಮಿಗೆ ಕಂಪೇರ್ ಮಾಡೋಷ್ಟು ಏನಿಲ್ಲ, ನಾರ್ಮಲ್ ಲೈಫು ಅಷ್ಟೇ.
ಹ್ಞೂ.
ಯಾವ ಫಿಲಮಿಗೆ ಕಂಪೇರ್ ಮಾಡೋದು ಗೊತ್ತಾಗ್ತಿಲ್ಲ.
ಓ, ನೀವು ಚಲುವ ಚಿತ್ತರ ಗಣೇಶ್ ಅಯ್ಯ ಅನ್ಕೊಂಡು ಲಾಸ್ಟಲ್ಲಿ ಕೂಡ ಹಿಂಸೆಗೆ.
ಅದೇ ರಾಧಿಕಾ ಎಷ್ಟೊಂದು ಮೂವಿ ಇದೆಯಲ್ಲ, ಚೆಲ್ಲ ಆ ಥರ ಇಲ್ಲ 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 ಇಲ್ಲ, ಆ ಥರ ಏನಿಲ್ಲ. ಮದುವೆ ಆಗಿದ್ವಿ ನಾವು, ಅಂದರೆ ಆ ಫಿಲಮಲ್ಲಿ ಮದುವೆ ಆಗಿಲ್ಲ.
ಹಾಂ, ಯಾವ ಫಿಲಮು?
ಆದರೆ ಚೆಲುವಿನ ಚಿತ್ತಾರ
ಚಲನಚಿತ್ರ.
ಮದುವೆ ಆಗಿದ್ದು
ಅಲ್ಲ ಗಣೇಶ್ದು.
ಹಾಂ
ಮದುವೆ ಆಗಿದ್ದು ಇದಾಗಿದ್ದು ಬೇರೆ ಆಗಿರೋದು ಅವರು
ಅಂದರೆ ಫೈನಲಲ್ಲಿ ಅವರು ಒಂದು ಒಟ್ಟಿಗೆ ಇರಲ್ಲ ಅವರು.
ಒಟ್ಟಿಗೆ ಇರಲ್ಲ.
ಹೌದು. ರಾಧಿಕಾ ಎಷ್ಟು ಮೂವಿ ಇದೆಯಲ್ಲ, ಅದು ಫೈನಲ್ ಪಾರ್ಟ್. ಅಂದರೆ ಕೊನೆಯವರೆಗೂ ಜೊತೆಯಾಗಿರ್ತೀವಿ ನಾವು.
ಹ್ಞೂ. ಯಾವ ಯಾವ ಫಿಲಮ್ ಅದು? ರಾಮಾಚಾರಿನಾ?
ರಾಮಾಚಾರಿ ರಾಮಾಚಾರಿ
ರಾಮಾಚಾರಿ, ರಾಮಾಚಾರಿ ಥರ.
ರಾಮಾಚಾರಿ ಡೆಡಿಕೇಟ್ ಮಾಡಿದೆ.
ಇಲ್ಲ ಇಲ್ಲ, ಫಸ್ಟ್ ಆ ಥರ ಎಲ್ಲ ಜಗಳ ಗಿಗ್ಳ ಎಲ್ಲ ಇಲ್ಲ. ಕೊನೆ ಪಾರ್ಟ್ ಅಂದರೆ ಅವರಿಬ್ಬರು ಖುಷಿ ಖುಷಿಯಾಗಿ ಕೊನೆವರೆಗೂ ಒಬ್ರಿಗೊಬ್ರು ಸಂತೋಷವಾಗಿ ಲೈಫ್ನ ಲೀಡ್ ಮಾಡ್ತಾರೆ, ಹಂಗೆ ಇರ್ತೀವಿ.
ಹ್ಞೂ, ಖುಷಿ ಖುಷಿಯಾಗಿರೋದು, ಸಂತೋಷವಾಗಿರೋದು. ಸೊ ನೀವು ರಾಮಾಚಾರಿ ಫಿಲಮ್ ಇದು ಮಾಡ್ತೀರಿ, ಡೆಡಿಕೇಟ್ ಮಾಡ್ತೀರಾ ನಿಮ್ಮ ಜರ್ನಿಗೆ?
ಅಂದರೆ ಲಾಸ್ಟ್ ಅವ್ರ ಥರ ನಾವು ಬರೋಕ್ಕಾಗಲ್ಲ, ಅವರೆಲ್ಲ ಅಂದರೆ ಅವ್ರನ್ನ ನೋಡ್ಬಿಟ್ಟು ಮಾದರಿ ಥರ.
ಅಲ್ಲ, ಅಂದರೆ ಸುಮ್ಮನೆ ಅವ್ರ ಥರ ಡೆಡಿಕೇಟ್ ಅಲ್ಲ, ಅಂದರೆ ಫಿಲಮ್ ಡೆಡಿಕೇಟ್ ಮಾಡೋಕೆ, ನಿಮ್ಮ ಸ್ಟೋರಿನ ಆ ಥರ ಡೆಡಿಕೇಟ್ ಮಾಡೋಕೆ ಅಂದರೆ ಫಿಲಮ್ಗೆ ರಾಮಾಚಾರಿ ಫಿಲಮ್ ಡೆಡಿಕೇಟ್ ಮಾಡ್ತೀರಾ.
ಹಾಂ ಹೌದು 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 ಹೌದು.
ಸೊ ಪಾರ್ಟ್ 2 ಅಲ್ಲಿ ಇವಾಗ ಮಗು ಹುಟ್ಟೋದು ಎರಡು, ರಾಮಾಚಾರಿ ಪಾರ್ಟ್ 2 ಮಾಡಿದ್ರೆ ಅವ್ರಿಗೆ ಎರಡು ಮಗು ಹುಟ್ಟಿದೆ, ಇವ್ರಿಗೆ ಇಬ್ರಿಗೂ ಎರಡು ಮಗು ಹುಟ್ಬಿಡೋದು ನೆಕ್ಸ್ಟ್ ಇವಾಗ. ಸೂಪರ್. ನೀವು ಅವಳಿಗೋಸ್ಕರ ಒಂದು ಸಾಂಗ್ ಡೆಡಿಕೇಟ್ ಮಾಡಬೇಕು, ನೀನು ಕೂಡ ಅವ್ರಿಗೋಸ್ಕರ ಒಂದು ಸಾಂಗ್ ಡೆಡಿಕೇಟ್ ಮಾಡಬೇಕು.
ಹ್ಞೂ
ಹ್ಞೂ
ಫಸ್ಟ್ ಯಾರು ಸಾಂಗ್ ಆಡ್ತೀರಾ ಹೇಳಿ? ಅವ್ರೇನಾ ನೀವೇನಾ?
ನೀವು ಆಡ್ತೀರಾ ನನ್ನ ಬದಲು ಸಾಂಗು?
ಎಲ್ಲ ನನ್ನೇ ಕೇಳ್ತಿದ್ಯಾ ಫಸ್ಟು?
ನಾನು ಎಲ್ಲ ಟೈಮ್ ಆಡ್ಬಿಟ್ಟಿದ್ದೀನಿ, ನಾನು ಎಲ್ಲ ಸಾಂಗ್ ಆಡ್ಬಿಟ್ಟಿದ್ದೀನಿ.
ನಾನು ಡೆಡಿಕೇಟ್ ಮಾಡ್ತೀನಿ, ನೀವು ಆಡಿ. ನಾವು ಅಷ್ಟು ಸೂಪರ್ ಸಿಂಗರ್ ಅಲ್ಲ.
ಪರವಾಗಿಲ್ಲ, ನಿಮಗೆ ಒಂದು ಎರಡು ಲೈನ್ ಮೂರು ಲೈನ್ ಅವಳಿಗೋಸ್ಕರ ಡೆಡಿಕೇಟ್ ಮಾಡಿ.
ಇಲ್ಲ, ನೀವು ಆಡಿ ನನ್ನ ಬದಲು.
ನಾನು ಹೆಂಗೆ ಆಡಲಿ? ನೀವು ನಿಮ್ಮ ಹೆಂಡತಿ ಬಗ್ಗೆ ನೀವು ಆಡಬೇಕು.
ಇಲ್ಲ ಇಲ್ಲ, ನಿಮ್ಮದು ವಾಯ್ಸ್ ಚೆನ್ನಾಗಿದೆ, ವಾಯ್ಸ್ ಚೆನ್ನಾಗಿದೆ ನನಗಿಂತ, ಅದಕ್ಕೆ.
ಆಯಿತು, ನೀವು ಆಡಿ, ಹೆಂಗೆ ನಾನು ಹಂಗೆ ಜಾಯ್ನ್ ಆಗ್ತೀನಿ.
ಇವಳು ಚೆನ್ನಾಗಿ ಆಡ್ತಾಳೆ, ಒಳ್ಳೆ ಸಿಂಗರ್ ಅವಳು, ಒಳ್ಳೆ ಸಿಂಗರು.
ಹೌದಾ? ಇವಳು ಸಿಂಗ್ ಗಾಯ್ಸ್, ಇವಳು ಬಾತ್ರೂಮ್ಗೆ ಹೋಗ್ಬಿಟ್ಟು ಸಾಂಗ್ ಸ್ನಾನ ಮಾಡೋಕ್ರೆ ಸಾಂಗ್ ಆಡ್ತಾಳೆ.
ಆದರೆ ಎಲ್ಲರ ಮುಂದೆ ಆಡಲ್ಲ, ನಾಚಿಕೆ.
ಯಪ್ಪ, ಕೇಳ್ಕೊಳಕ್ಕೆ ಹೇಳಿ ಕಿವಿಗಳು ಸಾಲದು. ಆಯ್ತು, ನೀವೇ ಸಾಂಗ್ ಆಡಾಯ್ತು.
ಇಲ್ಲ ಇಲ್ಲ, ಆಡ್ತಾಳೆ, ಗೊತ್ತಿಲ್ಲ ಅವಳಿಗೆ.
ಫಸ್ಟ್ ಎಲ್ಲ ಫಸ್ಟ್ ನಾನೇ ಹೇಳ್ತೀನಿ, ಫಸ್ಟ್ ಅವ್ರು ಹೇಳಿ ಆಮೇಲೆ ನಾನು
ಬಾವಂಗೋಸ್ಕರ ಒಂದು ಸಾಂಗ್ ಡೆಡಿಕೇಟ್ ಮಾಡು. ಆಯ್ತು ಬಾವ, ನೀವೇ ಒಂದು ಸಾಂಗ್ ಆಡಿ ಬಾಬಾ. ಒಂದು ಎರಡು ಲೈನ್ ಹೇಳಿ ಸಾಕು ಅವಳಿಗೋಸ್ಕರ.
ಸಾಂಗು ಅದು ನೀವೇ ಹೇಳ್ಬೇಕು, ನಂಗೆ ಲಿರಿಕ್ಸ್ಗಳು ಬರಲ್ಲ, ಅದೇ ಪ್ರಾಬ್ಲಮ್ ನನಗೆ.
ಪರವಾಗಿಲ್ಲ, ನೀವು ಯಾವ ಸಾಂಗ್ ಅಂತ ಹೇಳಿ ಡೆಡಿಕೇಟ್ ಮಾಡೋಣ.
ಓಕೆ, ಅದೇ ಒಂಬಾಳೆ ಒಂಬಾಳೆ ಸಾಂಗ್ ಇದೆಯಲ್ಲ, ತೇಜಸ್ ಫೇವ್ರೇಟು ಅದು.
ಅದೇನಾ? ಒಂದೆರಡು ಲೈನ್ ಹಂಗೆ ಆಡಿ ಬಾಬಾ, ನೀವು ಆಡಿ, ನೀವು ಆಡಿ.
ಎರಡೆಲ್ಲ ಇಲ್ಲ ಇಲ್ಲ, ನೀವು ಆಡಿ. ಚೈ ಸ್ಟಾರ್ಟ್ ಮಾಡು.
ಹೇಳಿ, ನಾನು ಕೇಳಿಸ್ಕೊಂಡಿಲ್ಲ.
ಒಂಬಾಳೆ ಒಂಬಾಳೆ
ತೇಜಸ್ ಫೇವ್ರೇಟ್ ಸಾಂಗ್.
ಹಾಂ, ತೇಜಸ್ ಫೇವ್ರೆಟ್ ಸಾಂಗ್ ಅದಲ್ಲ.
ಹ್ಞೂ, ಅಂದರೆ ನಮಗೆ ನಮ್ಮ ಜೊತೆಲಿದ್ದಾಗ.
ಯಾವ ಸಾಂಗು?
ನಿನಗೆ ನೀನು ಆಡ್ಬೇಕಂದಿರೋದು, ನೀನು ಆಡು, ನಾನು ಹೇಳಲ್ಲ.
ಅದೇ ನಾನು ಒಳ್ಳೆ ಸಿಂಗರ್ ಆಗಿರೋ ಆಡ್ತಾ ಇದ್ದೆ.
ಎರಡು ಲೈನ್, ಎರಡು ಪರವಾಗಿಲ್ಲ, ಒಂದೆರಡು ಲೈನ್ ಆಡಿ ನೀವು ಹೆಂಗಾರ ಪರವಾಗಿಲ್ಲ, ನೀವು ಹೆಂಗಾಡೋ ಜನಗಳು ತೊಗೊಂತಾರೆ.
ಇಲ್ಲ ಇಲ್ಲ ಇಲ್ಲ, ಚೈ ಸ್ಟಾರ್ಟ್ ಮಾಡು.
ಆಯ್ತು, ನೀನೇ ಆಡೆ ಹೋಗ್ಲಿ, ನೀನೇ ಬಾವ ಒಂದು ಸಾಂಗ್ ಡೆಡಿಕೇಟ್ ಮಾಡು.
ಹ್ಞೂ,
ನಂಗೆ ಲಿರಿಕ್ಸ್ ಅದು ಗೊತ್ತಾಗ್ತಿಲ್ಲ ಕರೆಕ್ಟಾಗಿ ಯಾವುದು ಅಂತ.
ನಿಂಗೆ ಲಿರಿಕ್ಸ್ ಗೊತ್ತಿಲ್ಲ ಅಂದರೆ ಬೇಜಾರಾಗ್ಬಿಡುತ್ತೆ.
ಇದು ಹಳೆ ಸಾಂಗ್, ಇದು ಯಾವ್ದೋ ಫಿಲಮ್ದು ಅದು,
ಯಾವ ಸಾಂಗ್ ಹೇಳು? ಆಯ್ತು, ಯಾವ ಸಾಂಗ್ ಹೇಳು?
ಯಾವ್ದು
ನೀನು ಸಾಂಗ್ ಹೆಸ್ರು ಹೇಳು.
ವಿಷ್ಣುವರ್ಧನ್ದು.
ಯಾವುದು? ಸಿಂಹ ಸಿಂಹ ಸಿಂಹ
ಅದ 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 ಅದ
ಅಲ್ಲ ಅಲ್ಲ
ಆ ಸಾಂಗ?
ಅದ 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 ಅದ.
ಅದಲ್ಲ ಅದಲ್ಲ,
ನನ್ನ ಅವಳು ಚೆನ್ನಾಗಿದ್ದವಳು.
ಹಾಲುಂಡ ತವರುಂಡ ಫಿಲಮ್ದು ಅನ್ಸುತ್ತೆ.
ಹಾ ಹಾ ಹಾ
ಹಾಡು.
ಅಲ್ಲಿ ಏ ಅದಲ್ಲ
ಹಾಲುಂಡ ತವರುಂಡ ಮನಸೇ ಅದ.
ಅದಲ್ಲ.
ಇವ್ರು ಆಡೋದಾಗ ಈ ಸಾಂಗು ಹಿಂಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಟೈಮ್ ವೇಸ್ಟ್ ಮಾಡ್ತವ್ರೆ.
ನನ್ನ ಮಕ ಮುಚ್ಕೊಂಡು.
ಆಯ್ತು ಆಡೆ,
ಚೆನ್ನಾಗಿ ಆಡು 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 ಆಡು.
ಆಡು
ಎಲೆ ಒಂಬಿಸಿಲೆ ಎಲೆ ತಮ್ಮೆರಳೆ ಇಂಥ ಜೋಡಿನ ಎಲ್ಲಾರ ಕಂಡಿರ.
ಆಡು. ಆಹಾ ಸೂಪರ್.
Super super super.
ನೀವು ಆಡಿ ಬಾವ. ಅವಳು ಪಾಪ ಅವಳು ನಾಚಿಕೆ ಮಕ ಮುಚ್ಕೊಂಡು ನೀವು ಮಕ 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 ಮುಚ್ಕೊಂಡು ಆಗ್ಬಿಡಿ.
ಅವಳ ಲಿರಿಕ್ಸ್ ಗೊತ್ತು, ನಂಗೆ ಲಿರಿಕ್ಸ್ ಗೊತ್ತಿಲ್ಲ.
ಪರವಾಗಿ ನೀವು ಯಾವ ಸಾಂಗ್ ಯೂಸ್ ಗೊತ್ತಿದೆ ಆ ಸಾಂಗ್ ಡೆಡಿಕೇಟ್ ಮಾಡ್ಬಿಡಿ.
ಜಸ್ಟ್ ಮಾತ್ ಮಾತಲ್ಲಿ she stole my heart away.
ಹಾ ಹಾ ಹಾ, ಎಂಥ ಸಾಂಗ್ ಇದು, Super super. ಆ ಸಾಂಗ್ ಡೆಡಿಕೇಟ್ ಮಾಡ್ತೀರಾ ನೀನು?
ಹೌದು.
ಆ ಸಾಂಗ್ ಡೆಡಿಕೇಟ್ ಮಾಡ್ತೀಯಾ? ಸೂಪರ್. ಗಾಯ್ಸ್, ಇಲ್ಲಿಗೆ ಇವರಿಬ್ಬರ ಕ್ವಶನ್ ಆನ್ಸರ್ ಮುಗಿಯುತ್ತೆ.
ಆಯ್ತಾ?
ಖುಷಿ ಆಯಿತು. ಇನ್ನು ಎಷ್ಟು ಇನ್ನು ಕ್ವಶನ್ ಕೇಳ್ತಾನಿಲ್ಲ ನೈಟ್ವರೆಗೂ, ಪಾಪ ಜನಗಳು ಬೋರ್ ಆಗ್ಬಿಡಲ್ವಾ?
ಹೌದೌದು, super.
ಸೊ ಚೆನ್ನಾಗಿತ್ತು. ಸೊ ಹಿಂಗೆ 100 ವರ್ಷ ಚೆನ್ನಾಗಿರಿ ಇಬ್ರು.
Thank you, thank you so much.
Congratulations once again, congrats once again.
Thank you.
ನೀನು ಇನ್ನೊಂದು ಮಗು ಹುಡ್ತಿದೆ ಇಬ್ರಿಗೂ, ಕಂಗ್ರ್ಯಾಚುಲೇಷನ್ಸ್. ಆ ಮಗುನ ಚೆನ್ನಾಗಿ ಸಾಕಿ ಚೆನ್ನಾಗಿರಿ ಇಬ್ರು. ನಾ ಜಗಳಾಡೋಕೆ ಹೋಗ್ಬಿಡಿ ಜಾಸ್ತಿ ಇಬ್ರು.
ಇಲ್ಲ ಇಲ್ಲ ಇಲ್ಲ.
ಇಬ್ರು ಚೆನ್ನಾಗಿರಿ. ನಿಮಗೆ ಚಿಕ್ಕೋನು ಎಷ್ಟು ಇಲ್ದಿದೆ ಅಷ್ಟು ಹೇಳ್ತಾ ಇದ್ದೀನಿ, ಓಕೆನಾ? ಅವ್ಳು ಸ್ವಲ್ಪ ಜಾಸ್ತಿ ಕೋಪ ಬಾವ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಪಕ್ಕ. ಏ ಇಲ್ಲ, ಅದು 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 ಮಗು ಥರ.
ಬಾವ ಸ್ವಲ್ಪ ಅವಾಗ ಅವಾಗ ಕಾಲು ಇಡ್ತಾರೆ, ನೀವು ಅಡ್ಜಸ್ಟ್ ಮಾಡ್ಕೊ. ಲೈಫಲ್ಲಿ ಯಾವತ್ತು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು, ಆವಾಗಲೇ ಜೀವನ ಮುಂದೆ ಬೇಗ ಹೋಗೋದು, ಇಲ್ಲಾಂದರೆ ಅಲ್ಲಿಗೆ ಸ್ಟಕ್ ಆಗಿಬಿಡುತ್ತೆ.
ಹೌದು, ಸಿಹಿ ಕಹಿ ಎರಡು ಇರಬೇಕು ಲೈಫಲ್ಲಿ.
ಓಕೆನಾ?
ಬ್ಯಾಲೆನ್ಸ್ ಮಾಡ್ಕೊಂಡು ಹೋದಾಗಲೇ ಲೈಫು ಚೆನ್ನಾಗಿರೋದು.
ಹೌದು, ಕರೆಕ್ಟ್. ಸೊ ಕಹಿನೂ ಇರಬೇಕು, ಬೇವು ಬೆಲ್ಲ ಎರಡೂ ಇರಬೇಕು.
ಬರೀ ಖುಷಿನೇ ಇರಬಾರ್ದು, ಖುಷಿ ಜೊತೆ ಕಹಿನೂ ಇರಬೇಕು.
ಸೊ ಓಕೆ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಹೋಪ್ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇಷ್ಟ ಆಯ್ತು ದಯವಿಟ್ಟು ಲೈಕ್ ಮಾಡಿ,
ಶೇರ್ ಮಾಡಿ, ಲೈಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ,
ಹಾಗೆ
ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರಿಬೇಡಿ. ಬೆಲ್ ಐಕಾನ್
ಬೆಲ್ಲೈಕನ್ನ ಕ್ಲಿಕ್ ಮಾಡಿ.
ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Until then be watching, see you, bye.
bye.